ಎಸ್, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಟೀಚರ್ ಇದ್ದಾರೆ, ಬನ್ನಿ ಅವರನ್ನ ಮಾತಾಡಿಸೋಣ. ನಮಸ್ತೆ ಟೀಚರ್.
ನಮಸ್ತೆ.
ಇವರ ಹೆಸರೇ ಸೂಚಿಸುವಂತೆ ಇವರು ಕಲಾಪ್ರೇಮಿ. ಕಲೆಗೆ ವಿಶೇಷವಾದ ಆಸಕ್ತಿ ನೀಡುವ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವುಳ್ಳ ಹೆಮ್ಮೆಯ ಟೀಚರ್ ಚಿತ್ರಕಲಾ. ಅವ್ಯವಸ್ಥೆಯ ಆಗರವಾಗಿದ್ದ ಕಟತ್ತಿಲ ಶಾಲೆಗೆ ಬೆಳಕಾಗಿ ಬಂದು ಅಲ್ಲಿನ ವಿದ್ಯಾರ್ಥಿಗಳಿಗೆ ಮನ ಮೆಚ್ಚಿದ ನೆಚ್ಚಿನ ಟೀಚರ್ ಆದ್ರು. ಸಾಲೆತ್ತೂರು ಶಾಲೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿದ ಇವರು ಆಮೇಲೆ ಸರಕಾರದ ಕೆಲ ನಿಯಮಗಳಿಂದ ಕಟತ್ತಿಲ ಶಾಲೆಗೆ ಶಿಕ್ಷಕಿಯಾಗಿ ಬಂದರು. ಆರು ವರ್ಷಗಳಿಂದ ಕಟತ್ತಿಲ ಶಾಲೆಯಲ್ಲಿ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸಿ ಈ ಶಾಲೆಗೆ ಮರುಜೀವ ನೀಡಿದ್ದಾರೆ. ಇವರು ಮೂಲತಃ ಮಂಗಳೂರಿನವರೇ ಆದರೂ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟದ್ದು ಕಾಸರಗೋಡು ಜಿಲ್ಲೆಗೆ. ಬಳಿಕ ಸಾಲೆತ್ತೂರು ಶಾಲೆಗೆ ಶಿಕ್ಷಕಿಯಾಗಿ ಬಂದ ಮೇಲೆ ಸಾಲೆತ್ತೂರು ಎಂಬ ಊರೇ ಇವರದ್ದು ಎಂಬಂತೆ ಜನಗಳಲ್ಲಿ ಒಡನಾಟ ಹೆಚ್ಚಾಯಿತು. ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ತಪ್ಪು ಒಪ್ಪುಗಳನ್ನು ತಿಳಿಸಿ ಸರಿದಾರಿಯಲ್ಲಿ ನಡೆಯುವಂತೆ ಮಾಡಿದ ಇವರು ನವೆಂಬರ್ ಮೂವತ್ತರಂದು ಶಿಕ್ಷಣ ವೃತ್ತಿಯಿಂದ ನಿವೃತ್ತಿಯನ್ನ ಹೊಂದಿದ್ದಾರೆ. ಅವ್ಯವಸ್ಥೆಗಳ ಆಗರವಾಗಿದ್ದ ಶಾಲೆಯನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಮಗುವಿನಂತೆ ಪೋಷಿಸಿ ಸುಸಜ್ಜಿತ ವ್ಯವಸ್ಥೆಯೊಂದಿಗೆ ಇಂದು ಶಾಲೆಯನ್ನು ಗುರುತಿಸುವಂತೆ ಮಾಡಿರುವ ಈ ಶಿಕ್ಷಕಿಯ ಸಾಧನೆ ಅಮೋಘ. ಇಂತಹ ಸಾಧಕ ಶಿಕ್ಷಕಿಯ ಸಂದರ್ಶನ ಮಾಡಲು ಈ ನಮ್ಮ ಅಭಿಮತ ವಾಹಿನಿ ಹೆಮ್ಮೆ ಪಡುತ್ತಿದೆ.
ಫಸ್ಟ್ ಹೇಗಿದ್ದೀರಿ?
ಹಾ, ಆರಾಮಿದ್ದೇನೆ ಆರಾಮಿದ್ದೇನೆ.
ಹೇಗಿದೆ ಲೈಫ್? ಓಕೆ, ನೀವೀಗ ಶಿಕ್ಷಣ ವೃತ್ತಿಯನ್ನ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ ಅಂತ? ಶಿಕ್ಷಕ ವೃತ್ತಿ ಅನ್ನುವಂಥದ್ದು ಎಷ್ಟು ಖುಷಿಯನ್ನ ನೀಡ್ತಾ ಇದೆ?
ಶಿಕ್ಷಕ ವೃತ್ತಿಯಲ್ಲಿ ತುಂಬ ಖುಷಿ ಆಗ್ತದೆ. ಯಾಕೆ ಹೇಳಿದ್ರೆ ತುಂಬ ಮಕ್ಕಳು ನಮಗೆ ಸಿಗ್ತಾರೆ.
ಹ್ಮ್
ಅಂದ್ರೆ ನನ್ ನನ್ನಿಂದ ಕಲಿತ ಮಕ್ಕಳು ತುಂಬ, ಅವರಿಗೊಂದು ಪ್ರೀತಿ ಎಲ್ಲ ಇರ್ತದೆ ಶಿಕ್ಷಕ ವೃತ್ತಿಯಲ್ಲಿ.
ಹ್ಮ್
ಆನಂತರ ಅಂದ್ರೆ ಎಷ್ಟೋ ಮಕ್ಕಳು ನಮ್ಮಿಂದ ವಿ- ಇದು ವಿದ್ಯಾಭ್ಯಾಸ ಪಡ್ಕೊಂಡು ಅವರು ದೂರ ದೂರ ದೇಶ ದೇಶದಲ್ಲಿ ಸಹ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಅವರು ಎಷ್ಟು ದೂರ ಇದ್ರೆ ಸಹ ಶಿಕ್ಷಕರ ಅಂತೂ ಪ್ರಾಥಮಿಕ ಶಿಕ್ಷಕರನ್ನು ತುಂಬಾ ಮೆಚ್ಚಿಕೊಂಡಿರ್ತಾರೆ ಅವರು.
ಹ್ಮ್ ನಿಮ್ಗೆ ಶಿಕ್ಷಕಿ ಆಗ್ಬೇಕು ಅಂತ ಯಾವಾಗ ಅನಿಸ್ತು, ಯಾಕೆ ಅನಿಸ್ತು?
ನನ್ನ ಅಮ್ಮ ಟೀಚರ್ ಆಗಿದ್ರು.
ಹ್ಮ್
ಹಾಗೆ ಅಮ್ಮನಿಗೆ ಒಂದು ಮಗಳು ಸಹ ಒಂದು ಟೀಚರ್ ಆಗ್ಬೇಕಂತೇಳಿ ಆಸೆ ಇತ್ತು.
ಓಕೆ
ಅದರ ಪ್ರಕಾರ ನಾನು ಶಿಕ್ಷಕಿ.
ಓಕೆ ಓಕೆ ನಿಮ್ಮ ಪ್ರಾಥಮಿಕ ಶಿಕ್ಷಣ ಎಲ್ಲ ಎಲ್ಲಿ ಆಯ್ತು ಅಂತ?
ನನ್ನ ಪ್ರಾಥಮಿಕ ಶಿಕ್ಷಣ ಹೆಜಮಾಡಿ, ಹೆಜಮಾಡಿ ಹೇಳಿದ್ರೆ ಮುಲ್ಕಿ ಹತ್ತಿರ.
ಹ್ಮ್ ಓಕೆ.
ಅನಂತರ ಹೈಸ್ಕೂಲ್ ಲೇಡಿಲ್ ಶಾಲೆ mangalore, ಕಾಲೇಜ್ ಗಣಪತಿ ಕಾಲೇಜಿನಲ್ಲಿ.
ಹ್ಮ್ ಹ್ಮ್
ಅನಂತರ ನಮ್ಮ ಶಿಕ್ಷಕ ವೃತ್ತಿ ತರಬೇತಿ ಬಲ್ಮಠ ಜ್ಯೋತಿ.
ಹ್ಮ್ ಓಕೆ, ನೀವು ಮೂಲತಃ ಕಾಸರಗೋಡು ಜಿಲ್ಲೆಯವರು, ಅಂದ್ರೆ ಮದುವೆಯಾಗಿ?
ಅಲ್ಲಿ ಆಯ್ತು. ನಾ ಹಾ ನಾನು ಮೂಲತಃ ಮಂಗಳೂರಿನವಳು, ಕಾಸರಗೋಡು ಜಿಲ್ಲೆಗೆ ಮದುವೆಯಾಗಿ ಹೋದದ್ದು.
ಓಕೆ. ಮತ್ ಆದ್ರೆ ನೀವು ಸಾಲೆತ್ತೂರು ಎಂಬ ಪುಟ್ಟ ಹಳ್ಳಿಯಲ್ಲಿ ಸಾಕಷ್ಟು ಹೆಸರನ್ನ ಮಾಡಿದ್ದೀರಿ. ಎಲ್ಲರ ಬಾಯಲ್ಲಿ ಇರುವಂತದ್ದು ಚಿತ್ರಕಲಾ ಟೀಚರ್ ಅಂತ. ಇದು ಎಷ್ಟು ಖುಷಿಯನ್ನ ನೀಡ್ತದೆ ನಿಮ್ಗೆ ಅಂತ?
ನನಗೆ ತುಂಬ ಖುಷಿ ಹೇಳಿದ್ರೆ, ಎಲ್ಲರೂ ಅಂದ್ರೆ ಎಲ್ಲರಿಗೊಂದು ನನ್ನದೊಂದು ಪರಿಚಯ ಸಹ ಉಂಟು. ನಂಗೆ ಸಹ ಹಾಗೆ ಎಲ್ಲರ ಹತ್ರ ಸಹ ಒಂದು ತುಂಬ ಪ್ರೀತಿ.
ಹ್ಮ್.
ಯಾಕೆ ಹೇಳಿದ್ರೆ ಸಾಲೆತ್ತೂರು ಊರಿನವರಿಗೆ ಎಂಥ ಫಂಕ್ಷನ್ ಇದ್ರು ಸಹ ನನ್ನನ್ನು ಕರೀತಾರೆ.
ಹೌದು.
ಅವರಂದ್ರೆ ತುಂಬ ಪ್ರೀತಿಯಿಂದ ಕರೀತಾರೆ. ಆದ್ರೂ ನಾನು ಎಂಥ ಕಾರ್ಯಕ್ರಮ ಇದ್ರು ಅವರು ಕರೆದ್ರು ನಾನು ಹೋಗ್ತಾ ಇರ್ತೇನೆ. ಪ್ರತಿಯೊಂದು ಮನೆ ಆಗ್ಲಿ, ಎಲ್ಲಿ ಹಾಲ್ ಆಗ್ಲಿ, ಎಲ್ಲದಕ್ಕೂ ಹೋಗ್ತೇನೆ. ಅಂದ್ರೆ ಇಲ್ಲಿಯ ಜನರು ನಂಗೆ ತುಂಬ ಹಿಡಿಸಿ ಹೋಗಿದ್ದಾರೆ, ನನ್ನದೊಂದು ಕುಟುಂಬದವರಾಗೆ ಹಿಡಿಸಿ ಹೋಗಿದ್ದಾರೆ.
ಹ್ಮ್. ನೀವು ಫಸ್ಟಿಗೆ ಸಾಲೆತ್ತೂರು ಶಾಲೆಗೆ ಬಂದಾಗ ಹೇಗೆ ಅನಿಸ್ತು ನಿಮ್ಗೆ? ಫಸ್ಟ್ ಇದ್ದ ಫೀಲ್ ಯಾವ ರೀತಿ ಅಂತ?
ಅಂದ್ರೆ ನನ್ನ ನನ್ನ ಊರು ಕಾ ನಾನು ಕಾಸರಗೋಡಿಂದ ಬರ್ತಿದ್ದೆ.
ಹ್ಮ್.
ನಾನಂದ್ರೆ ಸಾಲೆತ್ತೂರು ಶಾಲೆ ತಕೊಂಡದ್ದೇ ಕಾಸರಗೋಡಿನ ಇಲ್ಲಿ ಬಸ್ ಉಂಟು ಅಂತ ಹೇಳಿದ್ರು ಸಾಲೆತ್ತೂರಿಗೆ, ಆದ ಕಾರಣ ತಕೊಂಡದ್ದೇ.
ಹ್ಮ್.
ಸಾಲೆತ್ತೂರಿಗೆ ಫಸ್ಟಿಗೆ ಬರುವಾಗ ನಾನು ಮೂರು ಬಸ್ಸಿನಿಂದ ಬರ್ತಿದ್ದೆ.
ಹ್ಮ್. ಹ್ಮ್.
ಮೂರು ಬಸ್, ಬೆಳಿಗ್ಗೆ ಮೂರು ಬಸ್, ಸಂಜೆ ಮೂರು ಬಸ್. ಆದ್ರೆ ಎಷ್ಟು ಕಷ್ಟಪಟ್ಟಾದ್ರೂ ಬಂದ್ರು ಶಾಲೆಯಲ್ಲಿ ಒಂದು ಖುಷಿ ಆಗ್ತಿತ್ತು. ಅಂದ್ರೆ ತುಂಬಾ ಸ್ಟಾಫ್ ಇರ್ತಿದ್ದೆವು ನಾವು, ತುಂಬಾ ಅಂದ್ರೆ ಸ್ಟಾಫ್ ಸಹ ಮಕ್ಕಳು ಸಹ, ಅಂದ್ರೆ ಒಂದು ತುಂಬಾ ಅವರ ಪ್ರೀತಿ ಸಹ ಒಂದು ಭಾರಿ ಖುಷಿ ಆಗ್ತಿತ್ತು.
ಹ್ಮ್. ಹ್ಮ್ ಹ್ಮ್. ಆ, ನೀವು ಫಸ್ಟಿಗೆ ಆಯ್ಕೆ ಮಾಡಿಕೊಂಡ್ರಲ್ಲ, ಅವಾಗ ನಿಮ್ಗೆ ಅನಿಸಿತ್ತ ಈ ಸಾಲೆತ್ತೂರು ಊರು ನಂಗೆ ತುಂಬಾ ಖುಷಿಯನ್ನ ನೀಡ್ತದೆ, ಇಲ್ಲಿ ನಾನು ಒಂದು ಎಲ್ಲರೂ ಗುರುತಿಸುವ ಮಟ್ಟಕ್ಕೆ ನಾನು ಬೆಳೀತೇನೆ ಅಂತ ನಿಮ್ಗೆ ಗೊತ್ತಿತ್ತ ಆಯ್ಕೆ ಮಾಡಿದಾಗ?
ನಾನು ಆಯ್ಕೆ ಮಾಡಿದಾಗ ಅನಿಸಿಕೊಡ್ಲಿಲ್ಲ, ಆದ್ರೆ ಮತ್ತೆ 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 ನನಗೆ ಅಂದ್ರೆ ತುಂಬಾ ಖುಷಿ ಆಯ್ತು.
ಹಾ.
ಅಂದ್ರೆ ಅವರು ನನ್ನನ್ನು ಎಲ್ಲ ರೀತಿಯಲ್ಲಿ ಗುರುತಿಸಿಕೊಳ್ತಾರೆ, ಅಲ್ಲಿ ಸಹ ಕರೀತಾರೆ, ಇಲ್ಲಿ ಸಹ ಕರೀತಾರೆ, ಚಿತ್ರ ಟೀಚರ್ ಒಳ್ಳೆ ಇದು ಮಾಡ್ತಾರೆ ಅಂತ ಹೇಳಿ.
ಹ್ಮ್.
ಹಾಗೆ ನನಗೊಂದು ಖುಷಿ,
ನಿಮ್ಮ ಹೆಸರಿನ ಪಕ್ಕದಲ್ಲಿ ಟೀಚರ್ ಅನ್ನೋದು ಫಿಕ್ಸ್ ಆಗೋಗಿದೆ. ಎಲ್ಲ ಹೇಳೋದು ಚಿತ್ರಕಲಾ ಟೀಚರ್, ಚಿತ್ರಕಲಾ ಟೀಚರ್ ಅಂತ. ಅದು ತುಂಬಾ ಖುಷಿಯನ್ನ ನೀಡ್ತದ ನಿಮ್ಗೆ?
ತುಂಬಾ ಖುಷಿ ನೀಡ್ತದೆ.
ಹಾ.
ಯಾಕೆ ಹೇಳಿದ್ರೆ ಕೆಲವರು ಕಲಾ ಚಿತ್ರಕಲಾ ಅಂತ ಹೇಳುದಿಲ್ಲ, ಚಿತ್ರ ಟೀಚರ್ ಚಿತ್ರ ಟೀಚರ್ ಅಂತ ಹೇಳ್ತಾರೆ.
ಹಾ, ಅದೇ.
ಅಂದ್ರೆ ಅವರೊಂದು ಪ್ರೀತಿಯಿಂದ ಅದು ಕರೆಯುವುದು ನನ್ನ ಚಿತ್ರ ಟೀಚರ್ ಚಿತ್ರ ಟೀಚರ್ ಅಂತ ಹೇಳಿ.
ಹ್ಮ್ ಹ್ಮ್. ಓಕೆ ಓಕೆ. ನೀವು ಫಸ್ಟಿಗೆ ಸಾಲೆತ್ತೂರು ಶಾಲೆಗೆ ಬಂದ್ರಲ್ಲ, ಅವಾಗ ಅಲ್ಲಿಯ ಸ್ಟೂಡೆಂಟ್ ಅನ್ನ ನೋಡಿರ್ಬೋದು, ಅಲ್ಲಿ ಸ್ಟಾಫ್ಗಳನ್ನು ನೋಡಿ ಏನ್ ಅನಿಸ್ತು ಅಂತ ಹೇಗೆ?
ಫಸ್ಟ್ ಸಾಲೆತ್ತೂರು ಶಾಲೆಗೆ ಬರುವಾಗ ದೂರ ಅನಿಸಿದ್ರು, ಸ್ಟಾಫುಗಳೆಲ್ಲ ತುಂಬಾ ಒಳ್ಳೆ ರೀತಿಯಲ್ಲಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆ ಹೇಳಿದ್ರೆ ನಾವು ಮಧ್ಯಾಹ್ನ ಊಟ ಮಾಡುವಾಗ ಸಹ ಆಗ ಬಿಸಿ ಊಟ ಎಲ್ಲ ಇರ್ಲಿಲ್ಲ, ಎಲ್ಲರೂ ಮನೆಯಿಂದ ತರ್ತಿದ್ರು.
ಹ್ಮ್.
ನಾವು ಅಷ್ಟು ಹದಿನೈದು ಜನ ಸ್ಟಾಫ್ ಇದ್ರೆ ಸಹ ನಾವೊಂದು ಹಂಚಿ ತಿಂತಿದ್ದೆವು ಎಲ್ಲ ಮಧ್ಯಾಹ್ನ ಊಟಕ್ಕೆ. ಅಂದ್ರೆ ಪದಾರ್ಥವನ್ನೆಲ್ಲ ಹಂಚಿ ಒಬ್ಬರಿಗೆ ಸ್ವಲ್ಪ ಸ್ವಲ್ಪ ಆದ್ರೂ ಎಲ್ಲರೂ ಹಂಚಿ ಒಟ್ಟಿಗೆ ಊಟ ಮಾಡ್ತಿದ್ದೆವು.
ಹ್ಮ್ ಹ್ಮ್.
ಅದೇ ಒಂದು ಖುಷಿಯ.
ಅವಾಗ ಎಷ್ಟು ಮಕ್ಕಳಿದ್ರು ಅಂತ ಅವಾಗ ವಿದ್ಯಾರ್ಥಿ?
ನಾನು ಬರುವಾಗ ನಾಲ್ನೂರ ಅರವತ್ತು ಇದ್ರು.
ಹ್ಮ್ ಹ್ಮ್.
ಆನಂತರ ಸ್ವಲ್ಪ ಕಡಿಮೆ ಕಡಿಮೆ ಆಯ್ತು. ಅಂದ್ರೆ ಪಕ್ಕದಲ್ಲೆಲ್ಲ ಇಂಗ್ಲಿಷ್ ಮೀಡಿಯಂ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್.
ಕೆಲವರೆಲ್ಲ ಇಂಗ್ಲಿಷ್ ಮೀಡಿಯಂ ಅಂತೇಳಿ ಹೇಳ್ತಾ ಅವರಿಗೆ ಆಸೆ ಇಂಗ್ಲಿಷ್ ಮೀಡಿಯಂ ಅಂತೇಳಿ ಅಲ್ಲಿಗೆ ಕಳಿಸ್ತಾ ಇದ್ರು. ಆದ್ರೆ ಕನ್ನಡ ಮೀಡಿಯಂನ ಮಕ್ಕಳಷ್ಟು ಹುಷಾರು ಇಂಗ್ಲಿಷ್ ಮೀಡಿಯಂ ಇರುವುದಿಲ್ಲ.
ಹೌದು, ಅದೊಂದು ಮಾತಿದೆ.
ಹೌದು, ಯಾಕೆ ಹೇಳಿದ್ರೆ ಕನ್ನಡ ಮೀಡಿಯಂನ ಮಕ್ಕಳು ಅವರು ಸ್ವತಃ ಕಲಿತಾರೆ. ಅಂದ್ರೆ ಅವರಿಗೆ ಒಂದು ನಾವು ಫ್ರೀ ಆಗಿ ಬಿಡ್ತೇವೆ. ಕನ್ನಡ ಇಂಗ್ಲಿಷ್ ಮೀಡಿಯಂ ಹಾಗೆಲ್ಲ ಪುಸ್ತಕದವರಿಗೆ ಪಾಠ ಆಗದಿದ್ರೆ ಅವರಂತೂ ಬಿಡುವುದೇ ಇಲ್ಲ. ಅಂದ್ರೆ ಅವರಿಗೆ ಒಂದು ಕಟ್ಟಿ ಇಟ್ಟ ಹಾಗೆ ಅವರನ್ನು ಟ್ಯೂಷನ್ಗೆ ಕಳಿಸುದು, ಮತ್ತೆ ಶಾಲೆಯಲ್ಲಿ ಸಹ ಹಾಗೆ ಶಿಕ್ಷಕರಂದ್ರೆ ಲೆಸನ್ ಆಗ್ಬೇಕು ಲೆಸನ್ ಆಗ್ಬೇಕು ಪೋರ್ಷನ್ ಆಗ್ಬೇಕಂತೇಳಿ ಒದ್ದಾಡ್ತಾರೆ. ನಾವು ಸಹ ಹಾಗೆ ಲೆಸನ್ ಎಲ್ಲ ಕವರ್ ಮಾಡ್ತೇವೆ, ಆದ್ರೆ ಮಕ್ಕಳು ತುಂಬಾ ಒಂದು ಸಲಿಗೆಯಿಂದ ಬೆಳೀತಾರೆ.
ಹೌದು.
ಶಿಕ್ಷಕರ ಒಂದು ಪ್ರೀತಿ ತುಂಬಾ ಇರ್ತದೆ ಮಕ್ಕಳಿಗೆ.
ಆ ವಿದ್ಯಾರ್ಥಿಗಳನ್ನ ನೋಡಿಕೊಳ್ಳುವುದು ಎಷ್ಟು ನಿಮ್ಗೆ ಚಾಲೆಂಜ್ ಅಂತ?
ಚಾಲೆಂಜ್ ಹೇಳಿದ್ರೆ ನನ್ನ ಸ್ವರ ಸ್ವಲ್ಪ ದೊಡ್ಡದುಂಟು.
ಹ್ಮ್.
ನಾನು ಒಂದು ಕಡೆಯಿಂದ ಬೊಬ್ಬೆ ಹಾಕಿದ್ರೆ ಆಗ ತುಂಬಾ, ನಾವು ಸಂಯುಕ್ತ ಪ್ರೌಢಶಾಲೆ ಸಹ ಇತ್ತು. ಮಧ್ಯಾಹ್ನ ಸ್ಟಡಿ ಪೀರಿಯಡ್ಗೆ ನನ್ನ ಇದು ಸ್ಟಡಿ ಪೀರಿಯಡ್ ಇದ್ದ ದಿವಸ ಮಕ್ಕಳೆಲ್ಲ ಸೈಲೆಂಟ್ ಆಗಿ ಕೂತಿದ್ರು. ಅಂದ್ರೆ ಒಂದು ಶಬ್ದ ಬರ್ತಾನೆ ನನ್ನ ಸ್ವರಕ್ಕೆ ಅವರು ಸೈಲೆಂಟ್ ಆಗಿ ಕೂತ್ಕೊಳ್ತಿದ್ರು ಕಾಣ್ಬೇಕು.
ಹೌದು. ಅದೊಂದು ಮಾತಿದೆ ಅಲ್ಲ, ಅಂದ್ರೆ ನಾನು ನಿಮ್ಮ ಸ್ಟೂಡೆಂಟ್, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ನಿಮ್ ಬೊಬ್ಬೆ ಎಲ್ಲಿ ಕೇಳ್ತದೆ ಎಲ್ಲ ಸೈಲೆಂಟ್, ಚಿತ್ರ ಟೀಚರ್ ಬಂದು ಸೈಲೆಂಟ್ ಆಗಿರಿ ಅಂತ ಆ ಒಂದು ವಿಷಯ. ಮತ್ತೆ ನಿಮ್ಗೆ ಇದು ಆ, ಅಂದ್ರೆ ವರ್ಷದ ಸರ್ಕಾರದ ಒಂದು ನಿಯಮ ನಿಯಮ ಏನಿದೆ ಅದ್ರ ಪ್ರಕಾರ ಕಟತಿಲ ಶಾಲೆಗೆ ಹೋದ್ರಿ, ಅಲ್ಲಿ ಯಾವ ರೀತಿಯಾಗಿ ಅಂತ ಅಲ್ಲಿ ಅಭಿವೃದ್ಧಿ ಮಾಡಿದ್ದೀರಾ ಅನ್ನುವಂತ ಕೇಳುವಂಥದ್ದು ನಾವು ಈಗಾಗಲೇ ನೋಡಿದ್ದೇವೆ.
ಹ.
ನಮ್ಮೂರ ಶಾಲೆಯಲ್ಲಿ ಅದನ್ನ ಪ್ರೆಸೆಂಟ್ ಕೂಡ ಮಾಡಿದ್ದಾರೆ, ವೀಕ್ಷಕರು ಕೂಡ ಅದನ್ನ ನೋಡಿದ್ದಾರೆ. ಸೊ ಹಾಗೆ ಹೇಳುದಾದ್ರೆ
ಅದಂದ್ರೆ ಇಲ್ಲಿ ಎಕ್ಸೆಸ್ ಆಯ್ತು. ಎಕ್ಸೆಸ್ ಹೇಳಿದ್ರೆ ಹೆಚ್ಚುವರಿ, ಅಂದ್ರೆ ಇಷ್ಟು ಮಕ್ಕಳಿಗೆ ಇಷ್ಟು ಶಿಕ್ಷಕರು ಅಂತೇಳಿ.
ಹ್ಮ್
ಯಾರು ಸೀನಿಯರ್ ಮೋಸ್ಟ್ ಇದ್ದಾರೆ ಅವರನ್ನು ಟ್ರಾನ್ಸ್ಫರ್ ತಗೊಳ್ಳಿಕ್ಕೆ. ಆದ ಕಾರಣ ನಾನೇ ಸೀನಿಯರ್ ಮೋಸ್ಟ್ ಇದ್ದದಲ್ಲಿ.
ಹ್ಮ್
ಆದ ಕಾರಣ ನನಗೆ ಕೌನ್ಸಿಲಿಂಗ್ ಆಯ್ತು. ಊರಿನವರೆಲ್ಲ ಸ್ಟ್ರೈಕ್ ಮಾಡಿದ್ರು, ಟೀಚರ್ ನೀವು ಹೋಗ್ಲಿಕ್ಕೆ ಬಾರ್ದು, ನೀವು ಹೋಗ್ಲಿಕ್ಕೆ ಬಾರ್ದು. ನಾನೇನು ಮೇಡಮ್, ಎಲ್ಲರ ಒಪ್ಪಿಗೆ ಮೇರೆಗೆ ನಾನು ಕಟ್ಟತಿಲ ಶಾಲೆ ತಕೊಂಡೆ.
ಹ್ಮ್
ಕಟ್ಟತಿಲ ಶಾಲೆ ನಾನು ಹೋಗುವಾಗ ಏನೂ ಇರ್ಲಿಲ್ಲ ನಂಗೆ. ಅಂದ್ರೆ ಈ ಸಾಗರದಲ್ಲಿದ್ದು ಅಲ್ಲಿ ಹೋಗುವಾಗ ತುಂಬಾ ಬೇಜಾರಾಯ್ತು.
ಹ್ಮ್
ಮಕ್ಕಳ ಸಂಖ್ಯೆಯು ಕಡಿಮೆ, ಶಾಲೆಯ ಪರಿಸ್ಥಿತಿ ಏನೂ ಒಳ್ಳೆ ಇರ್ಲಿಲ್ಲ. ನಾನು ಹೋದ ಮೇಲೆ ಸರ್ ಇದ್ರು ಒಬ್ಬರು, ಶ್ರೀಧರ್ ಸರ್. ಅಂದ್ರೆ ಅವರು ಒಬ್ಬರೇ ಇದ್ದ ಕಾರಣ ನಾನು ಸರ್ ಹತ್ರ ಕೇಳಿ, ಸರ್ ನಾವು ಸ್ವಲ್ಪ ಸ್ಟೆಪ್ ಸ್ಟೆಪ್ ಸರಿ ಮಾಡಿಕೊಂಡು ಬರ್ತೇವೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಆಯ್ತು ಟೀಚರ್ ನಿಮ್ಗೆ ಹೇಗ್ ಬೇಕಾದ್ರೆ ಮಾಡಿ ಅಂತೇಳಿ.
ಹ್ಮ್ ಹ್ಮ್
ಹಾಗೆ ಸ್ಟೆಪ್ ಸ್ಟೆಪ್ ಸರಿ ಮಾಡಿಕೊಂಡು ಬಂದು ಆಮೇಲೆ ಕರಸೇವದ ಮಕ್ಕಳು ಬಂದ್ರು. ಅವರು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರು ತುಂಬಾ ಅಂದ್ರೆ ನಮ್ಮ ಇಂಪ್ರೂವ್ ಮಾಡ್ಲಿಕ್ಕೆ ಹೆಚ್ಚು ಕಾರಣ ಅವರು. ಮತ್ತೆ ರೋಟರಿ ಅವರು ನಮ್ಗೆ ಸಹಾಯ ಮಾಡಿದ್ದಾರೆ.
ಹ್ಮ್
ಊರಿನವರೆಲ್ಲರೂ ನಂಗೆ ಸಹಾಯ ಮಾಡಿದ್ದಾರೆ. ಯಾರು ಸಹಾಯ ಮಾಡ್ಲಿಲ್ಲ ಅಂತ ಹೇಳಿಲ್ಲ. ನಾನು ಕೇಳಿದಕ್ಕೆಲ್ಲರೂ ಸಹಿ ಅಂತ ಹೇಳಿಕೊಂಡು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ ಅವರು. ಅದಕ್ಕೆ ಅವರು ಕರಸೇವದರಿಂದ ತುಂಬಾ ನಂಗೆ ಅಂದ್ರೆ ತುಂಬಾ ಹೆಲ್ಪ್ ಆಗಿದೆ. ಅವರಿಂದ ನಾನು ಆ ಶಾಲೆ ಇಂಪ್ರೂವ್ ಮಾಡ್ಲಿಕ್ಕೆ ಮತ್ತೆ ನನ್ನ ಕೈಯಿಂದ ತುಂಬಾ ಹಣ ಸಹ ಹೋಗಿದೆ ನಂಗೆ.
ಹ್ಮ್.
ಮತ್ತೆ ಅದರ ಪೇಂಟಿಂಗ್ ಎಲ್ಲ ಚೇಂಜ್ ಮಾಡ್ಬೇಕಂತೇಳಿ ಆಸೆ ಆಯ್ತು.
ರೈಲಿದೊಂದು ಪೇಂಟಿಂಗ್ ಅನ್ನ ಮಾಡಿಸ್ಬೇಕು ಅಂತ ನಿಮ್ಮ ಆಸೆ.
ಆ, ನಂಗೆ ತುಂಬಾ ಆಸೆ ಇತ್ತು ರೈಲಿದು ಪೇಂಟಿಂಗ್ ಆಗ್ಬೇಕಂತೇಳಿ, ಅದರ ಪ್ರಕಾರ ಗೋಡೆಗೆ ಚಿತ್ರಗಳೆಲ್ಲ ಆಗ್ಬೇಕಂತೇಳಿ.
ಹ್ಮ್.
ಹಾಗೆ ಅದರ ಪ್ರಕಾರ ಎಲ್ಲ ನನ್ನ ಆಸೆಯನ್ನೆಲ್ಲ ಈಡೇರಿಸಿದ್ದೇನೆ. ಇನ್ನು ಒಂದು ಆಸೆ ಇತ್ತು, ಬಿಲ್ಡಿಂಗ್ ಸ್ವಲ್ಪ ಆಗ್ಬೇಕು ಅಂತೇಳಿ, ಅದು ನಂಗೆ ಈಗ ಆಗ್ಲಿಲ್ಲ.
ಹ್ಮ್.
ಈಗ ನಿವೃತ್ತಿ ಆಗ್ಲಿಕ್ಕೂ ನಾನು ಹತ್ತಿರದಲ್ಲಿದ್ದೇನೆ ಹತ್ತಿರದಲ್ಲಿದ್ದೇನೆ ಆದ ಕಾರಣ ನಂಗೆ ಅದು ಆಗ್ಲಿಲ್ಲ.
ಹೌದು, ನಾಳ್ದು ನವೆಂಬರ್ ಮೂವತ್ತಕ್ಕಿದೆ. ಹ್ಮ್.
ಎಲ್ಲರ ಸಹಕಾರದಿಂದ ಅದು ಇಂಪ್ರೂವ್ ಮಾಡಿದ್ದೇನೆ. ಈಗ ಎಂಬತ್ತೈದು ಮಕ್ಕಳು ಸಹ ಇದ್ದಾರೆ ಅದರ.
ಹ್ಮ್.
ಹಾಗೆ ನಿಮ್ಮ ಅಭಿಮತದವರು ಬಂದು ನಮ್ಮ ಶಾಲೆಯ ಬಗ್ಗೆ ತುಂಬಾ ಅಂದ್ರೆ ಲೈವ್ ಮಾಡಿಕೊಂಡು ಹೋಗಿದ್ದಾರೆ. ಅದು ನೀವು ಲೈವ್ ಮಾಡಿದ ಕಾರಣ ಎಲ್ಲೆಡೆ ನಿಮ್ಮ ಹೆಸರು, ನಮ್ಮ ಶಾಲೆ ಹೆಸರು ಪಸರಿಸಿದೆ.
ಹೌದು.
ಅದು ಎಲ್ಲರೂ ಕೇಳ್ತಾರೆ, ಚಿತ್ರ ಟೀಚರ್ ನಿಮ್ಮದು ಶಾಲೆ ಬಗ್ಗೆ ನೋಡಿದ್ದೇವೆ, ಶಾಲೆ ಬಗ್ಗೆ ನೋಡಿದ್ದೇವೆ, ಚಿತ್ರ ಟೀಚರ್. ಅದೇ ನಂಗೊಂದು ಖುಷಿ ಆದದ್ದು. ಯಾಕೆ ಹೇಳಿ?
ಅದ್ರಲ್ಲೇ ಕೆಲವೊಬ್ರು ಹೇಳಿದ್ದು ಚಿತ್ರ ಟೀಚರ್ ಬಗ್ಗೆ ಇಂಟರ್ವ್ಯೂ ಮಾಡಿ ಅಂತ. ಅದು ಕೂಡ ನಮ್ಗೆ ಬಂದಿದೆ ಸಾಕಷ್ಟು, ಇಂಟರ್ವ್ಯೂ ಮಾಡಿ ಅಂತ.
ಓಕೆ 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 ಮ್ಯಾಮ್.
ಈಗ ಇಂಟರ್ವ್ಯೂ ಮಾಡ್ತಾ ಇದ್ದೇವೆ. ಅಷ್ಟು ನಿಮ್ಮ ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅಂತ, ಈಗ ಬೇರೆ ಬೇರೆ ದೇಶದಲ್ಲಿ ಇರ್ಬೋದು, ಏನೋ ಒಂದು ಸಾಧನೆಯನ್ನ ಮಾಡಿರ್ಬೋದು, ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ಮೊದಲು ನಾನು ನಿನ್ನ ಬಗ್ಗೆ ಹೇಳ್ತೇನೆ.
<laughs>
ಯಾಕೆ ಹೇಳಿದ್ರೆ ನೀನು ನನ್ನೊಂದು ಸ್ಟೂಡೆಂಟ್, ಈಗ ನೀವೊಂದು ಇದರಲ್ಲಿ ಆಂಕರ್ ಆಗಿದ್ದಿ, ಅದು ನಂಗೆ ಇನ್ನೂ ಸಹ ಖುಷಿ ಆಗ್ತದೆ, ಓ ನನ್ನ ಮಕ್ಕಳು ಇಷ್ಟು ಹುಷಾರಾಗಿದ್ದಾರಲ್ಲ ಅಂತೇಳಿ. ಅಂದ್ರೆ ತುಂಬಾ ನಂಗೆ ಅದು ಲೈವ್ ನೋಡಿಯೇ ತುಂಬಾ ಖುಷಿಯಾಗಿತ್ತು.
ಹ್ಮ್ ಹ್ಮ್.
ನಾನು ಎಲ್ಲ ಹತ್ರ ಸಹ ಹೇಳಿದೆ, ನನ್ನ ಸಂಬಂಧದವರ ಹತ್ರ ಎಲ್ಲ ಹತ್ರ ಸಹ ಹೇಳಿದೆ, ಅದೇ ನನ್ನ ಸ್ಟೂಡೆಂಟ್ ಅಂತ ಹೇಳಿದೆ. ಮತ್ತೆ ಮಮತಾ ಸಹ ಹಾಗೆ ನಂಗೆ ತುಂಬಾ ಆತ್ಮೀಯರು. ಆ ತುಂಬಾ ಅಂದ್ರೆ ತುಂಬಾ ಎಂತ ಕಾರ್ಯಕ್ರಮ ಇದ್ರು ಕರೀತಾರೆ. ನಾನ್ ಸಹ ಹಾಗೆ ಅವಳ ಹತ್ರ ತುಂಬಾ ಆತ್ಮೀಯತೆಯಲ್ಲಿದ್ದೇನೆ.
ಹ್ಮ್.
ಹಾಗೂ ನಂಗೆ ಅದೊಂದು ತುಂಬಾ ಖುಷಿ ತಂದ ವಿಷಯ ಅದು. ಮತ್ತೆ ಕೆಲವರೆಲ್ಲ ಒಳ್ಳೆ ಒಳ್ಳೆ ಕಲ್ತು ಹೊರದೇಶದಲ್ಲಿದ್ದಾರೆ, ಅವರು ಕೂಡ ನಂಗೆ ಕೇಳಿದಕ್ಕೆ ಸಹಾಯ ಮಾಡಿದ್ದಾರೆ ಶಾಲೆಗೆ.
ಹ್ಮ್. ಇನ್ನೊಂದು ವಿಚಾರ, ನಿಮ್ಮ ಸ್ಟೂಡೆಂಟ್ ಆಗಿದ್ದವರು ಒಂದು ಸೈಡ್ ಆದ್ರೆ, ನಿಮ್ಮ ಸ್ಟೂಡೆಂಟ್ ಅಲ್ಲ ಊರಿನವರಾದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿದ್ದಾರೆ, ಆ ಬಗ್ಗೆ.
ಅಂದ್ರೆ ಅದು ಅವರದೊಂದು ಪ್ರೀತಿ ನನ್ನ ಮೇಲೆ. ಎಂತ ನಂಗೆ ಅದು ಕೆಲವೊಮ್ಮೆ ಇದಾಗ್ತದೆ, ಏನಪ್ಪ ನಾನು ಅಷ್ಟೇನು ಮಾಡ್ತೇನೆ ಅಂತೇಳಿ ನಂಗೆ ಒಂದು ಮನಸ್ಸಿಗೆ ತೋರ್ತದೆ, ನಾನು ಅಷ್ಟು ಒಳ್ಳೆಯ ಕೆಲಸ ಮಾಡ್ತೇನೆ ಅಂತೇಳಿ.
ಹ್ಮ್.
ಅಂದ್ರೆ ಎಲ್ಲರೂ ಒಂದು ಪ್ರೀತಿಯನ್ನು ತೋರಿಸ್ತಾರೆ, ಹಿರಿಯರು ಎಲ್ಲ ಎಲ್ಲ ಇದರಲ್ಲಿ ಶಾಲೆ ತೋರ ಎಲ್ಲರೂ ಒಂದು ಪ್ರೀತಿಯನ್ನು ತೋರಿಸ್ತಾರೆ.
ಹೌದು.
ಕೆಲವರು ಅವರ ಮಕ್ಕಳಿರ್ತಾರೆ, ಆದ ಕಾರಣ ಆದ ಕಾರಣ ಎಲ್ಲರೂ ಒಂದು ಪ್ರೀತಿಯನ್ನು ತೋರಿಸ್ತಾರೆ ನಂಗೆ.
ಹ್ಮ್. ಈಗ ನೀವು ಪ್ರೆಸೆಂಟ್ ಈಗ ಶಾಲೆಯಲ್ಲಿ ಇದ್ರೂ ಕೂಡ ಆ, ಇಲ್ಲೇ ಇರುವಂತದ್ದು, ಸಾಲೆತ್ತೂರಲ್ಲೇ ಇರುವಂತದ್ದು, ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಸಪೋರ್ಟ್ ಇದೆ ನಿಮ್ಗೆ ಅಂತ?
ನಂಗೆ ಮನೆಯಲ್ಲಿ ತುಂಬಾ ಸಪೋರ್ಟ್ ಇದ್ದಾರೆ. ಅಂದ್ರೆ ಫಸ್ಟಿಗೆ ಅರ್ಧ ನನ್ ಚೂರು ಸಮಯದ ನನ್ನ ಅತ್ತೆಗೆಲ್ಲ ಹುಷಾರಿಲ್ಲದಾಗಲ್ಲ ಒಮ್ಮೆ ಹೇಳಿದ್ರಲ್ಲ ಕೆಲಸ ಬಿಡಿ ಅಂತೇಳಿ.
ಹ್ಮ್.
ಆದ್ರೆ ನಂಗೆ ಬೈದ್ರು ಕೆಲವರೆಲ್ಲ, ಅಣ್ಣಂದಿರೆಲ್ಲ ಬೈದ್ರು, ನೀವು ಕೆಲಸ ಬಿಡ್ಲಿಕ್ಕೆಲ್ಲ ಹೋಗ್ಬೇಡಿ, ಸಂಬಂಧವರೆಲ್ಲ ಹೇಳಿದ್ರು, ಹೇಗೂ ಸುಧಾರಿಸಿಕೊಳ್ಳಿ ಅಂತೇಳಿ. ಮತ್ತೆ ನಾನು ಅತ್ತೆಯ ಇದೆಲ್ಲ ಅವರಿಗೆ ಆರೋಗ್ಯ ಎಲ್ಲ ಅಷ್ಟಿದೆಲ್ಲ, ಅವರ ಎಲ್ಲ ಕೆಲಸ ಮಾಡಿಕೊಂಡೆಲ್ಲ ಬರ್ತಿದ್ದೆ.
ಹ್ಮ್.
ಆದ್ರೂ ನಮ್ಮ ಕರ್ತವ್ಯ ಒಂದು ಮಾಡ್ಬೇಕಂತೇಳಿ ಬರ್ತಿದ್ದೆ.
ಓಕೆ.
ಸಪೋರ್ಟ್ ಎಲ್ಲ ಹಸ್ಬೆಂಡ್ ಸಪೋರ್ಟ್ ಆಗಿ
ಎಲ್ಲ ತುಂಬಾ ಸಪೋರ್ಟ್ ಇದ್ರು, ತುಂಬಾ ಸಪೋರ್ಟ್, ಎಲ್ಲರೂ ಸಪೋರ್ಟೇ ನಂಗೆ ಯಾವ ಕೆಲಸಕ್ಕೂ.
ಸಪೋರ್ಟ್ ಆಗಿ
ಈಗಂದ್ರೆ ಸ್ವಲ್ಪ ಹೆಸರೆಲ್ಲ ಹೋಗಿ ಇನ್ನೂ ಸಹ ತುಂಬಾ ಅವರಿಗೆ ಖುಷಿ, ಎಲ್ಲರಿಗೂ ತುಂಬಾ ಖುಷಿ ಇರ್ತಾರೆ.
ಅಲ್ಲ. ನೀವು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡದಕ್ಕೆ ಸಾರ್ಥಕ ಅಂತ ಅನಿಸಿದ್ಯಾ ನಿಮ್ಗೆ?
ನಂಗೆ ತುಂಬಾ ಸಾರ್ಥಕ ಅಂತ ಹೇಳಿ ಅನಿಸ್ತದೆ. ಯಾಕೆ ಹೇಳಿದ್ರೆ ನಾನು ಸಾಲೆತ್ತೂರು ಊರಲ್ಲಿ ನಾನು ಇಷ್ಟು ಪರಿಚಯ ಆಗ್ತದೆ ಅಂತ ನಂಗೆ ಅನಿಸಿರ್ಲಿಲ್ಲ.
ಹ್ಮ್.
ಯಾಕೆ ಹೇಳಿ ನಾನು ಶಿಕ್ಷಕ ವೃತ್ತಿಗೆ ಸೇರಿದ ಕಾರಣ ನನಗೆ ಇಷ್ಟೆಲ್ಲ ನನ್ನ ಹೆಸರು ಸಹ ಮತ್ತೆ ಎಲ್ಲರೂ ಇಷ್ಟು ಊರಿನವರ ಪರಿಚಯ ಆಗ್ತದೆ ಅಂತ ಹೇಳಿ ನಂಗೆ ಅನಿಸಿರ್ಲಿಲ್ಲ.
ಇಷ್ಟೆಲ್ಲ ಸಿ-
ಅಂದ್ರೆ ಬಂಟ್ವಾಳ ತಾಲೂಕಲ್ಲಿಯೇ ಎಲ್ಲ ಶಿಕ್ಷಕ ವೃಂದದವರು ನನ್ನ ಹತ್ರ ಭಾರಿ ಒಂದು ಪ್ರೀತಿಯಲ್ಲಿದ್ದಾರೆ.
ಹೌದು.
ಎಲ್ಲರೂ ನಮಗೆ ತುಂಬಾ ಸಪೋರ್ಟ್ ಇದ್ದಾರೆ ನಂಗೆ ಬಂಟ್ವಾಳ ತಾಲೂಕಲ್ಲಿ.
ಪ್ರತಿಯೊಂದು ಸ್ಕೂಲ್ ನಮ್ಮ ಟೀಚರ್ಸ್ಗಳು ಕೂಡ ಗೊತ್ತಿದೆ.
ಎಲ್ಲರಿಗೆ ಒಂದು ಭಾರಿ ಪ್ರೀತಿ ಎಲ್ಲರಿಗೂ ಸಹ.
ಹ್ಮ್. ಹ್ಮ್.
ನಾನು ಮತ್ತೊಂದು ನಮ್ಮ ನಿರ್ದೇಶಕರ ಅಧ್ಯಾಪಕರ ಸಹಕಾರ ನಿರ್ದೇಶಕರ ಸಂಘದ ನಿರ್ದೇಶಕರು ಆಗಿದ್ದೇನೆ,
ಹ್ಮ್. ಹ್ಮ್ ಹ್ಮ್. ಹಾ, ಸಂಘ ಸಂಸ್ಥೆಗಳಲ್ಲಿ ಕೂಡ ಗುರುತಿಸಿಕೊಂಡಿದ್ದೀರಿ.
ತೊಡಗಿಸಿಕೊಂಡಿದ್ದೇನೆ ಎಲ್ಲದರಲ್ಲೂ.
ಓಕೆ, ನಿಮ್ಮ ಈಗ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ನಾವು ಹೋಗೋದಾದ್ರೆ ನಿಮ್ಮ ಫೇವ್ರೆಟ್ ಟೀಚರ್ ಅಂತ ಯಾರು ಅದ್ರಿದ್ರ?
ನನ್ನ ಫೇವರೇಟ್ ನನ್ನ ಅಮ್ಮನೂ ಟೀಚರ್ ಆಗಿದ್ರು, ಅದೇ ನನಗೆ ತುಂಬಾ ಪೆಟ್ಟು ಕೊಡ್ತಿದ್ರು ಅಮ್ಮ.
ಹ್ಮ್. ಅಮ್ಮ. ಓಕೆ.
ಅಮ್ಮ ಅಂದ್ರೆ ಹೇಳಿ ಬೇರೆ ಮಕ್ಕಳು ಪೋಖ್ರಿ ಮಾಡಿದ್ರು ನಂಗೆ ಪೆಟ್ಟು ಕೊಡ್ತಿದ್ರು ಅಮ್ಮ.
ಹಾ ಹಾ.
ಮತ್ತೆ ಫೇವರೇಟ್ ಟೀಚರ್ ಅಂತ ಹೇಳಿ ಈಗ ನನಗೆ ಅಷ್ಟು ನೆನಪು ಬರುದಿಲ್ಲ.
ಹಾ, ಓಕೆ.
ಪಿ ಟಿ ಟೀಚರೇ ಜಾಸ್ತಿ ನನಗೆ ಇಷ್ಟ, ಪಿ ಟಿ ಟೀಚರ್.
ಹಾ.
ಯಾಕೆ ಹೇಳಿದ್ರೆ ನನಗೆ ಗೇಮ್ಸ್ ಅಲ್ಲಿ ಎಲ್ಲ ತುಂಬಾ ಇಂಟ್ರೆಸ್ಟ್.
ಹ್ಮ್ ಹ್ಮ್. ನಿಮ್ಮ ಬಾಲ್ಯಾವಸ್ಥೆಯಲ್ಲಿ ಅದೇ ಸ್ಪೋರ್ಟ್ಸ್ ಅಲ್ಲೆಲ್ಲ ಇದ್ರ? ಯಾವ ಗೇಮ್ ಇಷ್ಟ, ಯಾವ ಸ್ಪೋರ್ಟ್ಸ್?
ನನಗೆ ಲಾಂಗ್ ಜಂಪ್ ಮತ್ತೆ ಶಾರ್ಟ್ ಪುಟ್ ಮತ್ತೆ ಡಿಸ್ಕಸ್ ಅದು ನಂಗೆ ಇಷ್ಟ.
ಹ್ಮ್, ಇಷ್ಟ.
ಮತ್ತೆ ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ ಭಾರಿ ಇಷ್ಟ ನನಗೆ.
ಹ್ಮ್. ಹ್ಮ್.
ಮಕ್ಕಳನ್ನು ತೊಡ ಹಾ ತೊಡಗಿಸಿ ಮಕ್ಕಳನ್ನು ಅದರಲ್ಲಿ ತೊಡಗಿಸಿಕೊಳ್ಳುವುದ್ರಲ್ಲಿ ಭಾರಿ ನಂಗೆ ಖುಷಿತ ಒಂದು ವಿಷಯ.
ಡ್ಯಾನ್ಸ್ ಇಷ್ಟ ಇರ್ಬೇಕು ನಿಮ್ಗೆ. ಹ್ಮ್. ನೀವು ಕೂಡ ಆ ದಿನಗಳಲ್ಲಿ ಈಗ ಪ್ರತಿಭಾ ಕಾರಂಜಿ ಇರ್ಬೋದು, ಆ ದಿನಗಳಲ್ಲಿ ಇತ್ತ ಅದ್ರಲ್ಲಿ ಭಾಗವಹಿಸ್ತಾ ಇದ್ರ ನೀವು?
ನಮ್ಮ ಕಾಲದಲ್ಲಿ ಇರಲಿಲ್ಲ, ಅದ್ರಲ್ಲಿ ಇತ್ತೀಚೆಗೆಲ್ಲ ಮಕ್ಕಳಿಗೆಲ್ಲ ತುಂಬಾ ಅನುಕೂಲ ಅದು.
ಇರ್ಲಿಲ್ಲ. ಆ. ಹ್ಮ್ ಹ್ಮ್.
ನಮ್ಮ ಕಾಲದಲ್ಲಿ ಏನೇ ಇರ್ಲಿಲ್ಲ ಆವಾಗ. ಸ್ಕೂಲ್ ಎಂದು ಮಾಡ್ತಿದ್ರು, ಅದರಲ್ಲೆಲ್ಲ ಭಾಗವಹಿಸ್ತಿದ್ದೆ ನಾನು.
ಹ್ಮ್ ಹ್ಮ್.
ಈಗೆಲ್ಲ ಮಕ್ಕಳಿಗೆ ತುಂಬಾ ಅವಕಾಶ, ಮಕ್ಕಳನ್ನು ಇಂಪ್ರೂವ್ ಆಗ್ಲಿಕ್ಕೆ ತುಂಬಾ ಅವಕಾಶ ಉಂಟು ಈಗ.
ಹಾ. ಓಕೆ, ನೆಕ್ಸ್ಟ್ ನೀವು ಕಾಲೇಜಿಗೆ ಹೋದ ಟೈಮಲ್ಲಿ ಇರ್ಬೋದು, ಅಲ್ಲಿ ಯಾವ ರೀತಿಯಾಗಿ ನೀವು ಶಿಕ್ಷಣವನ್ನ ತೊಡಗಿಸಿಕೊಂಡ್ರಿ ಅಂತ ಆಸಕ್ತಿ?
ಕಾಲೇಜಲ್ಲಿ ಸಹ ಹಾಗೆ ನಾನು ಎಲ್ಲ ಇದರಲ್ಲಿ ಸಹ ತೊಡಗಿಸಿಕೊಳ್ತೇನೆ, ಯಾವುದು ಬಾಕಿ ಅಂತ ಇರ್ತಿರ್ಲಿಲ್ಲ.
ಹ್ಮ್.
ಎಲ್ಲ ಕಾರ್ಯ ಎಲ್ಲ ಕಾರ್ಯಕ್ಷೇತ್ರದಲ್ಲಿ ಇರ್ತಿದ್ದೆ ನಾನು.
ನಿಮ್ಮ ಮೋಸ್ಟ್ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಆಗ ನನಗಿದ್ದದ್ದು ಪೊಲಿಟಿಕಲ್ ಸೈನ್ಸ್ ಅಂತೇಳಿ, ನಾನು ಆರ್ಟ್ಸ್ ತಗೊಂಡದ್ದು.
ಹ್ಮ್ ಹ್ಮ್. ಓಕೆ ಓಕೆ, ಅದು ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಆಗಿತ್ತು.
ಹಾ, ಫೇವರೇಟ್ ಸಬ್ಜೆಕ್ಟ್ ಆಗಿದ್ದ ಆಗ.
ಈಗ ಎಲ್ಲ ಟೀಚ್ ಕೂಡ ಮಾಡ್ತೀರಿ ಎಲ್ಲ ಪಠ್ಯ
ಆ ಈಗ ಒನ್ ಟು ಏಯ್ತ್ ತನಕ ಉಂಟು ನಮ್ಗೆ ಟೀಚ್ ಮಾಡ್ಲಿಕ್ಕೆ.
ಹ್ಮ್.
ಈಗ ನಮ್ಮದು ನಲಿಕಲಿ ತರಬೇತಿ ಆದ ಕಾರಣ ನಲಿಕಲಿಗೆ ಮಾಡ್ತೇನೆ.
ಹಾ.
ಮತ್ತೆ ನಾನು ಮ್ಯಾಥ್ಸ್ ಈಗ ಪ್ರೈಮರಿಯಲ್ಲಿ ನಂಗೆ ಗಣಿತ ಹೇಳಿದ್ರೆ ತುಂಬಾ ಇಷ್ಟ.
ಓಕೆ. ಹ್ಮ್
ಗಣಿತ ಕಲಿಸಿದ್ರೆ ತುಂಬಾ ಇಷ್ಟ.
ಗಣಿತ ಅಂದ್ರೆ ಕೆಲವು ಮಕ್ಕಳಿಗೆ ತುಂಬಾ ಕಷ್ಟ, ಅವರನ್ನು ಹೇಗೆ ತಯಾರು ಮಾಡ್ತೀರಾ ಅಂತ?
ತಯಾರು ಹೇಳಿದ್ರೆ ಮಕ್ಕಳು ಹೇಳ್ತಾರೆ, ಟೀಚರ್ ನೀವು ವಿವರಿಸೋದು ನಮ್ಗೆ ಖುಷಿ ಆಗ್ತದೆ, ನಮ್ಗೆ ಅರ್ಥ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್. ಹಾ. ಮಕ್ಕಳು ನಿಮ್ಮನ್ನು ಜೋರಂತ ಹೇಳ್ತಾರಾ, ಪಾಪ ಅಂತ ಹೇಳ್ತಾರಾ?
ಮಕ್ಕಳಿಗೆ ನಾನು ಜೋರು ಸಹ ಇದ್ದೇನೆ, ಪಾಪ ಸಹ ಇದ್ದೇನೆ.
ಹ್ಮ್.
ಅಂದ್ರೆ ಮಕ್ಕಳಿಗೆ ನನ್ನ ಮೇಲೆ ಪ್ರೀತಿ ಸಹ ತುಂಬಾ ಉಂಟು, ಹೆದ್ರಿಕೆ ಸಹ ಅಷ್ಟೇ ಉಂಟು, ಎರಡು ಸಹ ಉಂಟು, ಪ್ರೀತಿ ಉಂಟು, ಪ್ರೀತಿ ಸಹ ಉಂಟು.
ಹ್ಮ್. ಹ್ಮ್. ಹೌದು, ಅದು ಅಸಾಧ್ಯ, ಎಲ್ಲರಲ್ಲಿ ಬರುವುದು ಕೂಡ ಸ- ಅಸಾಧ್ಯ. ಹ್ಮ್.
ನಾನು ಒಂದು ಬೊಬ್ಬೆ ಹಾಕಿದ್ರೆ ಸುಮ್ಮನೆ ಕೂತ್ಕೊಳ್ತಾರೆ.
ಅಷ್ಟೊಂದು ಮೋಸ್ಟ್ ಫೇವ್ರೇಟ್. ಈಗ ನೀವು ಇಷ್ಟು ವರ್ಷದಲ್ಲಿ ಇಪ್ಪತ್ತಾರು ವರ್ಷ ಆಯ್ತು ನಿಮ್ಮ ಶಿಕ್ಷಕ ವೃತ್ತಿ, ಅದ್ರಲ್ಲಿ ನಿಮ್ಗೆ ತುಂಬಾ ಸಂತೋಷ ಕೊಡುವಂತ ಒಂದು ಕ್ಷಣ ಅಂತ ಇದ್ರೆ ಯಾವ್ದಾದ್ರು ನೆನಪಿದೆಯಾ ನಿಮ್ಗೆ?
ತುಂಬಾ ಸಂತೋಷ ಕೊಡುವುದು ಕ್ಷಣ ಅಂತ ಹೇಳಿದ್ರೆ, ನಾವು ಇಲ್ಲಿ ಸಾಲಿತರಲ್ಲಿ ಇರುವಾಗ ಸಂಯುಕ್ತ ಅಂತೇಳಿ ಪ್ರೌಢಶಾಲೆ ಇತ್ತಾಗ, ಅಂದ್ರೆ ಪ್ರೈಮರಿ ಮತ್ತು ಹೈಸ್ಕೂಲ್ನವರೊಂದು ಸ್ಕೂಲ್ ಎಲ್ಲ ಮಾಡಿದ್ದೆವು.
ಹ್ಮ್. ಹ್ಮ್. ಹಾ.
ಅದಂದ್ರೆ ತುಂಬಾ ಖುಷಿ ಆಗ್ತಿತ್ತು. ಹಾಗಂದ್ರೆ ತುಂಬಾ ಮಕ್ಕಳು ಸಹ ಡ್ಯಾನ್ಸ್ ಸಹ ಭಾರೀ ಖುಷಿ ಆಗ್ತಿತ್ತು.
ಹ್ಮ್.
ಎಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆಲ್ಲ ಒಂದು ಭಾರಿ ಖುಷಿ ಆಗ್ತಿತ್ತು ಅದು.
ಹ್ಮ್. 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 ಅದೊಂದು ಖುಷಿಯ ವಿಚಾರ. ಆ, ಒಂದು ಕಹಿ ವಿಚಾರ ಅಂತ ಹೇಳೋದಾದ್ರೆ?
ಕೈ ವಿಚಾರ ಅಂತ ಹೇಳಿದ್ರೆ, ನಾನು ಹೆಚ್ಚುವರಿ ಆದಾಗ ಕೆಲವರಂದ್ರೆ ಬೇಡ ಹೋಗ್ಲಿ ಅಂತೇಳಿ ಇರ್ತದೆ. ಕೆಲ ಅಂದ್ರೆ ಶಿಕ್ಷಕರಲ್ಲಿ ಕೆಲವರಿಗೆ ಇರ್ತದೆ, ಅಂದ್ರೆ ಎಲ್ಲರೂ ಬಂದು ನನ್ನ ಹತ್ರ ಮಾತಾಡ್ಸ ಕೆಲವರಿಗೆಲ್ಲ ಸ್ವಲ್ಪ ಬೇಜಾರಾಗ್ತದೆ.
ಹ್ಮ್. ಕಾಂಪಿಟೇಷನ್.
ಆದ ಕಾರಣ ಪರವಾಗಿಲ್ಲ ಅವರು ಹೋಗ್ಲಿ, ನಾವೆಲ್ಲ ಇದ್ದೇವೆ ಅಂತೇಳಿ ಇರ್ತ ಇರ್ತಾರೆ ಕೆಲವರು.
ಹ್ಮ್.
ಅದು ನಂಗೆ ಕೆಲ ವಿಷಯದಲ್ಲಿ ಗೊತ್ತಾಗಿದೆ, ಅದು ನಾವೆಲ್ಲ ಅದನ್ನು ತಲೆಗೆ ತಕೊಳ್ಳೋದಿಲ್ಲ.
ಸಹಜ. ಹ್ಮ್. ಅದು ಸಹಜ, ಕಾಂಪಿಟೇಷನ್ ಸಹಜ, ಎಲ್ಲಾ ವೃತ್ತಿಯಲ್ಲಿ ಕೂಡ ಉಂಟು.
ಸಹಜ, ಅದು ಸಹಜ, ಅದೆಲ್ಲ ರೀತಿಯಲ್ಲಿ ಇರ್ತದೆ,
ಆದ್ರೆ ಅಲ್ಲಿ ಊರಿನವರು ಕೊಟ್ಟ ಪ್ರೀತಿ ಅದಕ್ಕಿಂತ ಬಹುಮುಖ್ಯ.
ಬಹುಮುಖ್ಯ.
ಸೊ ಹಾಗಾಗಿ ಈಗ ಕಟತಿಲ ಶಾಲೆ ಬಗ್ಗೆ ನಾವು ಮಾತಾಡೋದಾದ್ರೆ ಅಭಿವೃದ್ಧಿ ಆಗ್ತಾ ಇದೆಯಾ? ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಅಭಿವೃದ್ಧಿ ಆಗ್ತಾ ಇದೆ, ಇನ್ನಷ್ಟು ಕೂಡ ಏನಾದ್ರೂ ಮಾಡೋ ಪ್ಲಾನ್ ಇದೆಯಾ?
ಇನ್ನಷ್ಟು ಈಗ ನಮ್ಮ ಸರಕಾರಿ ಪ್ರೌಢಶಾಲೆ, ಸರಕಾರಿ ಪ್ರಾಥಮಿಕ ಹಿರಿಯ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಆಕ್ಟ್ ಮಾಡಿದವರು ಈಗ ನಮ್ಮ ಶಾಲೆಯಲ್ಲಿ ನೈಜವಾಗಿ ಮುಖ್ಯೋಪಾಧ್ಯಾಯರಾಗಿದ್ದಾರೆ.
ಹ್ಮ್. ಹ್ಮ್. ಓಕೆ.
ಅವರೀಗ ಸ್ವಲ್ಪ ಇಂಪ್ರೂವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ, ಅವರು ಟ್ರೈ ಮಾಡ್ತಾ ಇದ್ದಾರೆ, ತುಂಬಾ ಟ್ರೈ ಮಾಡ್ತಾ ಇದ್ದಾರೆ ಅವರು,
ಹ್ಮ್ ಹ್ಮ್ ಹ್ಮ್. ಓಕೆ, ಊರಿನವರ ಅಲ್ಲಿಯ ಅಂದ್ರೆ ಆ ಶಾಲೆಗೆ ಅಲ್ಲಿಯ ಊರಿನವರ ಸಪೋರ್ಟ್ ಹೇಗಿದೆ?
ತುಂಬಾ ಸಪೋರ್ಟ್ ಕೊಡ್ತಾರೆ.
ತುಂಬಾ. ಹ್ಮ್.
ಅಂತೂ ನಮ್ಮ ಅಡುಗೆ ಸಿಬ್ಬಂದಿಯವರು ಭಾರಿ ಒಳ್ಳೆಯವರು, ನಮ್ಮ ಶಿಕ್ಷಕರು ಸಹ ಹಾಗೆ ಭಾರಿ ಒಳ್ಳೆಯಿದ್ದಾರೆ ಅವರು.
ಹ್ಮ್ ಹ್ಮ್. ಓಕೆ.
ಇಷ್ಟು ವಿಷಯದ ಎಷ್ಟು ವರ್ಷ ಆಗಿ ಸಹ ಒಂದು ನಾವು ಏನಾದ್ರೂ ಒಂದು ಸಾಸು ಮಾತಾಡಿದವರಲ್ಲ, ಅಂದು ಒಂದು ಮನೆಯವರಾಗೆ ಇದ್ದೇವೆ, ಒಂದೇ ಮನೆಯಲ್ಲಿ ಹೇಗೆ ಬೆಳಿತೇವೆ ಹಾಗೇ ಇದ್ದೇವೆ.
ಹ್ಮ್. ಹ್ಮ್. ಅದು ತುಂಬಾ ಖುಷಿ ನೀಡ್ತದೆ ನಿಮ್ಗೆ.
ತುಂಬಾ ಖುಷಿ ನನಗೆ.
ಓಕೆ, ನಿಮ್ಗೆ ಸಾಲೆತ್ತೂರು ಶಾಲೆಯಲ್ಲಿ ಇರುವಾಗಿದ್ದ ಫೀಲಿಗೂ ಅದಕ್ಕೂ ಏನು ಡಿಫ್ರೆಂಟ್ ಅಂತ ವ್ಯತ್ಯಾಸ ಹೇಳುದಾದ್ರೆ?
ನಾನಂದ್ರೆ ಎರಡು ಕಡೆಯಲ್ಲಿ ಸಹ ತುಂಬಾ ಅಡ್ಜಸ್ಟ್ ಆಗಿ ಹೋಗ್ತೇನೆ.
ಹ್ಮ್.
ನಂಗೆ ಅದೊಂದು ಅಡ್ಜಸ್ಟ್ ಆಗಿ ಹೋಗುವುದೇನೊಂದು ದೇವರೊಂದು ಆಶೀರ್ವಾದ ಕೊಟ್ಟಿದ್ದಾರೆ ಅಷ್ಟೇ. ಎಲ್ಲ ಕಡೆ ನಾನು ಅಡ್ಜಸ್ಟ್ ಆಗಿ ಹೋಗ್ತೇನೆ, ಏನ್ ತೊಂದರೆ ಇಲ್ಲ.
ಹ್ಮ್.
ಎರಡು ಶಾಲೆಯಲ್ಲಿ ಸಹ ಒಳ್ಳೆ ಆಗ್ತಿತ್ತು. ಅಂದ್ರೆ ಇಲ್ಲಿ ಶಿಕ್ಷಕರು ತುಂಬಾ ಇದ್ದ ಕಾರಣ ನಮ್ಗೆ ಎಚ್ ಎಂ ಎಲ್ಲ ಇರುವಾಗ ನಮ್ಗೆ ಜಾಸ್ತಿ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ, ಅವರ ಪರ್ಮಿಷನ್ ಎಲ್ಲ ಬೇಕಾಗ್ತದೆ.
ಹ್ಮ್. ಹೌದು. ಹ್ಮ್. ಹೌದು.
ಆದ ಕಾರಣ ನಾವು ಅಲ್ಲಿ ಹೋದ ನಂತರ ನಂಗೆ ಮುಂದೆ ಹೋಗ್ಲಿಕ್ಕೆ ತುಂಬಾ ಸ ಅನುಕೂಲ ಆಯ್ತು ನನಗೆ, ತುಂಬಾ ಅನುಕೂಲವಾಯ್ತು ಅಲ್ಲಿ ಹೋದ ಕಾರಣ.
ಹ್ಮ್. ಅನುಕೂಲ ಆಯ್ತು. ಹ್ಮ್. ಹ್ಮ್. ಅಲ್ಲಿ ಅಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಎಲ್ಲರ ಮ- ಬಾಯಲ್ಲಿರುವುದು ಕಟತಿಲ ಶಾಲೆ ಚಿತ್ರಕಲಾ ಟೀಚರ್ ಬಂದ್ಮೇಲೆ ತುಂಬಾ ಅಭಿವೃದ್ಧಿ ಆಯ್ತು, ಇಂಪ್ರೂವ್ ಆಯ್ತು ಅಂತ. ಶಾಲೆ ವ್ಯವಸ್ಥೆ ಇರ್ಬೋದು ಅಥವಾ ವಾಹನದ ವ್ಯವಸ್ಥೆ, ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಕೂಡ ಇಂಪ್ರೂವ್ ಆಯ್ತು ಅಂತ.
ಎಲ್ಲ.
ಅದು ಹೇಗೆ ಸಾಧ್ಯ ಅಂತ ನೀವೇ ಹೇಳಿದ್ರಿ, ನಿಮ್ಮ ಕೈಯಿಂದ ಹಣವನ್ನ ಹಾಕಿದ್ರಿ, ಅದು ನಿಸ್ವಾರ್ಥ ಸೇವೆ ಅದು.
ಆ,
ಆ, ಅದು ಅದಕ್ಕೆ ಪ್ರೇರಣೆ ಯಾರು ಅಂತ, ನಾನು ಈ ತರ ಮಾಡ್ಬೇಕು ಅಂತ.
ಪ್ರೇರಣೆ ನಮ್ಮದೇ ಕರಸೇವದವರು, ಏನಪ್ಪ ಇದ್ದಾರೆ ಡಾಕ್ಟರ್ ಕಲಿಯುವ ಮಕ್ಕಳು.
ಹ್ಮ್. ಓಕೆ.
ಮತ್ತೆ ನಾನು ತುಂಬಾ ಅವರಿಗೆ ಹೇಳಿದೆ ಮಾಡುವಂತ, ಯಾರು ಏನ್ ಹೇಳಿದ್ರೆ ನಾನು ಹಿಂದೆ ಜರಿತಿಲ್ಲ, ಎಲ್ಲದಕ್ಕೂ ಸಹಿ ಅಂತ ಹೇಳ್ತಿದ್ದೆ ನಾನು.
ಹ್ಮ್ ಹ್ಮ್. ಈಗ ನಿಮ್ಮ ಕೈಯಿಂದ ಹಣ ಹೋಗುವಾಗ ಆರ್ಥಿಕ ವ್ಯವಸ್ಥೆ ಸ್ವಲ್ಪ ಸಮಸ್ಯೆ ಎಲ್ಲ ಆಗುವಾಗ ಮನೆಯಲ್ಲಿ ಯಾವ ರೀತಿ ಹೇಳ್ತಾರೆ?
ಯಾರಿಗೂ ಗೊತ್ತಿಲ್ಲ ನಾನು ಇಷ್ಟೆಲ್ಲ ಖರ್ಚು ಮಾಡ್ತೇನೆ ಅಂತೇಳಿ. ಆ ವಿಷಯವನ್ನೇ ನಾನು ಹೇಳುದಿಲ್ಲ.
ಈಗ ಹೋಗತ್ತೆ,
ಆದ್ರೆ ಹೇಳ್ತಾರೆ ನೀನು ಕೆಲಸವನ್ನೇ ಬಿಟ್ಟು ಮನೆಯಲ್ಲಿ ಕುತ್ಕೋ ಅಂತ ಹೇಳುವರು.
ಅದು ಈಗ ಹೋಗತ್ತೆ ಅಂತ ಮಾಹಿತಿ, ಈಗ ಹೋಗತ್ತೆ ಅಂತ ಮಾಹಿತಿ ಇಂಟರ್ವ್ಯೂ ಇಂಟರ್ವ್ಯೂ ಮುಖಾಂತರ ಗೊತ್ತಾಗತ್ತೆ ಅಂತ.
ಆ
ಓ, ಗೊತ್ತಿಲ್ಲ ಅವರಿಗೆ ಹಾಗಾದ್ರೆ ನಿಮ್ಮದೊಂದು ನಿಸ್ವಾರ್ಥ ಸೇವೆ.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ನಾನು ಹೇಳುದಿಲ್ಲ ಏನು ಖರ್ಚು ಮಾಡಿದ್ದೇನೆ ಶಾಲೆಗೆ ಅಂತೇಳಿ, ಎಲ್ಲಿ ಎಲ್ಲಿ ಸಹ ಹೇಳುದಿಲ್ಲ.
ಹಾ. ವಿದ್ಯಾರ್ಜನೆ ಒಂದು ಪುಣ್ಯವಾದಂತಹ ಒಂದು ಕೆಲಸ ಅದ್ರಲ್ಲಿ.
ಹಾ, ಅಂದ್ರೆ ಯಾಕೆ ಹೇಳಿದೆ ನಾನು ಅಷ್ಟು ಖರ್ಚು ಮಾಡುದು, ಆ ಮಕ್ಕಳಿಂದ ನಮ್ಗೆ ಕೆಲಸ ಉಂಟು.
ಹ. ಹ್ಮ್.
ನಮ್ಗೆ ಸಿಕ್ಕಿದ ಹಣದಿಂದ ಸ್ವಲ್ಪ ಮಕ್ಕಳಿಗೆ ಖರ್ಚು ಮಾಡಿದ್ರೆ ಏನು ತೊಂದರೆ ಇಲ್ಲ.
ಹೌದು.
ಆ ಮಕ್ಕಳಿಂದಲೇ ನಮ್ಮ ಕುಟುಂಬವನ್ನು ನಾವು ಸಾಕ್ತೇವೆ. ಆದ ಕಾರಣ ನಾನು ತೊಂದರೆ ಇಲ್ಲ ಅಂತೇಳಿ ಸ್ವಲ್ಪ.
ಅದ್ರಲ್ಲಿ ಇನ್ನೊಂದು ವಿಚಾರ, ಆ ಮಕ್ಕಳು ಏನಿದ್ದಾರೆ ಅವರು ದೊಡ್ಡವರಾದ್ಮೇಲೆ ಅವ್ರು ದುಡಿತಾರೆ, ಅವರು ಶಿಕ್ಷಕರಿಗೆ ಏನೂ ಕೊಡಲ್ಲ, ಅವರ ಮನೆಯವರಿಗೆ ಮಾತ್ರ ಅದು. ಅವಾಗ ಅದು ನಿಸ್ವಾರ್ಥ ಸೇವೆನೇ ಅನಿಸುತ್ತೆ ಶಿಕ್ಷಕ ವೃತ್ತಿ ಅನ್ನುವಂಥದ್ದು. ಅವರಿಗಾಗಿ ಅವ್ರು ಏನನ್ನ ಕೂಡ ಬಯಸುದು ಕೂಡ ಇಲ್ಲ, ಅದು ಅವರಿಗೋಸ್ಕರ. ನನ್ನ ವಿದ್ಯಾರ್ಥಿ ಒಂದು ಲೆವೆಲ್ಗೆ ಹೋದ್ರೆ ಸಾಕು, ಖುಷಿ ಅಷ್ಟೇ ಅವರಿಗೆ, ಅದು ಕೂಡ ಇದೆ. ಹಾಗಿರುವಾಗ ಇದು ಆರ್ಥಿಕ ವ್ಯವಸ್ಥೆಗೆ ಏನಾದ್ರು ಸಹಾಯ ಮಾಡಿದಾರಾ ಅಂತ ಅಲ್ಲಿಯ ಹಿರಿಯ ವಿದ್ಯಾರ್ಥಿಗಳು ಇರ್ಬೋದು?
ಹಾ, ಬರ್ತಾರೆ, ಸಹಾಯ ಮಾಡ್ತಾರೆ, ಕೇಳಿದಕ್ಕೆಲ್ಲ ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಆವತ್ತು ನಾನು ಹೋದ ಕೂಡಲೇ ಒಂದು ಯೂನಿಫಾರ್ಮ್ ಆಗ್ಬೇಕಂತ ಹೇಳುವಾಗ ಓಲ್ಡ್ ಸ್ಟೂಡೆಂಟ್ ಎಲ್ಲ ಹಣ ಹಾಕಿ ಕೊಟ್ಟಿದ್ದಾರೆ, ಎಲ್ಲ ಕೊಡ್ತಾರೆ.
ಹಾ, ಅಷ್ಟೊಂದು ಇದಿದೆ ಸಪೋರ್ಟ್
ಯಾರು ಕೇಳಿದ್ರೆ ಇಲ್ಲ ಅಂತ ಹೇಳುದಿಲ್ಲ, ಪ್ರೀತಿಯಿಂದ ಯಾರು ಕೇಳಿದ್ರೆ ಎಂತ ಸಹಿಯೇ ಯಾವುದಕ್ಕೂ, ಊರಿನವ್ರು ಸಹ ಹಾಗೆ ಎಲ್ಲದಕ್ಕೂ ಸಹಿ.
ನಿಮ್ಮ ಮೇಲಿನ ಪ್ರೀತಿ ವಿಶ್ವಾಸದಿಂದ. ಹ್ಮ್. ಓಕೆ, ಈಗ ನಿಮ್ಮದು ಇದು ಪ್ರಶಸ್ತಿಯ ವಿಚಾರಕ್ಕೆ ಬರುದಾದ್ರೆ ನೀವೇ ಹೇಳ್ಬೇಕು ಎಷ್ಟು ಪ್ರಶಸ್ತಿ ಸಿಕ್ಕಿದೆ ಅಂತ.
ನನಗೆ ಅಂದ್ರೆ ಆವಾಗದಿಂದ ಹೇಳ್ತಾ ಇದ್ರು ಜ ಜಿಲ್ಲಾ ಪ್ರಶಸ್ತಿಗೆ ಹಾಕಿ ಅಂತೇಳಿ.
ಹ್ಮ್.
ನಾನು ಹಾಕ್ಲಿಕ್ಕೆ ಹೋಗ್ತಿರ್ಲಿಲ್ಲ. ಯಾಕೆ ಹೇಳಿದ್ರೆ ನಾವು ಹಾಕಿ ನಂಗೆ ಪ್ರಶಸ್ತಿ ಬೇಡ ಅಂತೇಳಿ, ಅಂದ್ರೆ ಜನರೇ ಗುತ್ ಗುರುತಿಸ್ಬೇಕಂತೇಳಿ.
ಹೌದು, ಖಂಡಿತ.
ಹಾಗೆ ಇತ್ತೀಚೆಗೆ ಒಂದು ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಅಂತೇಳಿ ಸಿಕ್ಕಿತ್ತು, ಅದಕ್ಕೂ ಸಹ ಹಾಗೆ ಅವರಾಗೆ ಅದನ್ನು ನೇಮಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ಆನಂತರ ಅಕ್ಷರ ಕರ್ನಾಟಕ ರಾಜ್ಯ ಸರಕಾರಿ ಅಂತೇಳಿ ಉಂಟು, ಅದರಲ್ಲಿ ಅಕ್ಷರ ಸಿರಿ ಅಂತೇಳಿ ಪ್ರಶಸ್ತಿ, ಅದು ಸಹ ಹಾಗೆ ಅವರು ಫೋನ್ ಮಾಡಿ ಹೇಳಿದ್ರು, ಟೀಚರೇ ನಿಮ್ಮದು ಡೀಟೇಲ್ಸ್ ಎಲ್ಲ ಕಳಿಸಿ ಅಂತ.
ಹ್ಮ್.
ನಾನು ಹೇಳಿದೆ ಬೇಡ, ನನಕ್ಕಿಂತ ಕೆಲಸ ಮಾಡಿದವರು ತುಂಬಾ ಮಂದಿ ಇದ್ದೀರಿ, ಇದ್ ಅವರಿಗೆ ಕೊಡಿ ಅಂತೇಳಿ.
ಹ್ಮ್.
ಅದಕ್ಕೆ ಅವರಿಲ್ಲ, ನೀವೇ ನಿಮ್ಮದೆಲ್ಲ ಡೀಟೇಲ್ ಈಗಲೇ ಕಳಿಸ್ಬೇಕು, ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳಿದ್ರು, ಕಳಿಸಿದೆವು.
ಹ್ಮ್.
ಅನಂತರ ಅದು ಬ್ಯಾಂಗ್ಳೂರಲ್ಲಿ ಸಿಗ್ಲಿಕ್ಕೆ ಅಕ್ಷರ ಸಿರಿ ಪ್ರಶಸ್ತಿ.
ಹಾ.
ಅಕ್ಷರ ಅಲ್ಲಿ ಹೋದಾಗ ಏನ ಡೀಟೇಲ್ ಎಲ್ಲ ಕಳಿಸಿದ್ರು, ಅಂದ್ರೆ ಒಂದು ಜಿಲ್ಲೆಗೆ ಒಬ್ಬರಿಗೆ, ಹಾಗೆ ಅಲ್ಲಿ ನನ್ನನ್ನೇ ಗುರುತಿಸಿದ್ರು ಅವರು.
ಹ್ಮ್. ಹ್ಮ್.
ಹಾಗೆ ನಮ್ಗೆಲ್ಲ ಅಲ್ಲಿ ಬ್ಯಾಂಗ್ಳೂರಿಗೆ ಹೋಗಿ ತಕೊಂಡು ಬರ್ಲಿಕ್ಕಿತ್ತು.
ಓಕೆ ಓಕೆ ಪ್ರಶಸ್ತಿ.
ನಮ್ಮ ಸಂಘದವರೆಲ್ಲ ಬಂದಿದ್ರು ಆಗ.
ಹ್ಮ್ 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 ಓಕೆ.
ನಮ್ಮ ಸಂಘದವರು ತುಂಬಾ ನನ್ನನ್ನು ಪ್ರೀತಿಸ್ತಾರೆ.
ಓಕೆ ಓಕೆ ನೆಕ್ಸ್ಟ್ ಸಹಕಾರಿ ಸಂಘದಿಂದ ಕೂಡ ಪ್ರಶಸ್ತಿ ಸಿಕ್ಕಿತು ಅಂತ ಕೇಳಿ.
ಸಹಕಾರಿ ಸಂಘ ವಿದ್ಯಾ ವಿಟ್ಲದಲ್ಲಿ ಪಡ್ನೂರು, ವ್ಯವಸಾಯ ಪಡ್ನೂರು, ಅಲ್ಲಿ ಸಹ ಹಾಗೆ ನಮ್ಮ ಸುಭಾಷ್ ಶೆಟ್ಟಿ ಅವರು ಇಲ್ಲಿ ಗ್ರಾಮ ಪಂಚಾಯತ್ ಸದ ಅಧ್ಯಕ್ಷರಾಗಿರುವಾಗ ನನ್ನನ್ನು ತುಂಬಾ ಸಲ ಕರೆದ್ರು ಪಾಪ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆಲ್ಲ ಪ್ರಶಸ್ತಿ ತಗೊಳ್ಳೋದು ತುಂಬಾ ಹಿಂದೆ, ನಾನು ಅದ್ರಲ್ಲಿ ಏನಂತ ನಂಗೆ ತುಂಬಾ ಒಂದು ಬೇಜಾರು, ಯಾಕೆ ಅಂತ ನಾನು ಅಷ್ಟು ದೊಡ್ಡ ಜನವ ಅಂತೇಳಿ.
ಹ್ಮ್ ಹ್ಮ್
ಹಾಗೆ ಅವರೇ ಮೂರು ಸಲ ಕರೆದಾಗಲೂ ನಾನು ತಪ್ಪಿಸಿದೆ ಪಾಪ. ಆನಂತರ ಮೊನ್ನೆ ಚೌತಿಗೆ ಬಂದಾಗ ಹೇಳಿದ್ರು, ಟೀಚರ್ ಈ ಸಲ ಇರು ತಪ್ಪವರೇನೆ ಬಲ್ಲಿ, ಸತ್ಯವಾದ ಬರೋಡೆ ಗ್ಯಾರಂಟಿ ಇರ್ ಬರೋಡ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಂಗೆ ತಪ್ಪಿಸ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಹಾಗೆ ವಿಟ್ಲ ವ್ಯವಸಾಯ ಅಲ್ಲಿ ನನಗೆ ಈ ಸಲ ಒಂದು ಸನ್ಮಾನ ಮಾಡಿದ್ದಾರೆ ಪಾಪ ಅವರ ಪ್ರೀತಿಯಿಂದ.
ಹ್ಮ್ ಹ್ಮ್ ಅದೇ ನೀವು ಪ್ರಶಸ್ತಿಗೆ ಹಿಂದೆ, ಆದ್ರೆ ಸಹಾಯ ಆಗಿರ್ಬೋದು, ಅಭಿವೃದ್ಧಿ ಅಂತ ಹೇಳುವಾಗ ಮುಂದೆ ಹೋಗ್ತೀರಿ ಅಂತ.
ಮತ್ತೆ ಇಲ್ಲಿ ನವಚೇತನದವರು ಸಹ ಅವತ್ತು ಗುರುತಿಸಿದ್ದಾರೆ, ಸಂಘ ಎಲ್ಲ ಗುರುತಿಸಿದ್ದಾರೆ ಹಲವಾರು.
ಅದೇ ಹಲವಾರು ಸಂಘ ಸಂಸ್ಥೆಗಳು ನಿಮ್ಮನ್ನ ಗುರುತಿಸಿ ಪ್ರಶಸ್ತಿಯನ್ನ ನೀಡಿದ್ದಾರೆ. ಆವಾಗ ನಿಮ್ಗೆ ಅನಿಸ್ತಾ ನಾನು ಏನಾದ್ರು ಸಾಧನೆ ಮಾಡಿದಂತ? ಈಗ ಹೇಳಿದೆ ನಂಗೆ ಗೊತ್ತಾಗುದಿಲ್ಲ, ನಾನೇನ್ ಮಾಡ್ಲಿಲ್ಲ ಅಂತ, ಅವ್ರು ಗುರುತಿಸುವಾಗ ನಿಮ್ಗೆ ಅನಿಸಿದ್ದುಂಟಾ?
ಹೌದೌದು. ನಂಗೆ ಅಂದ್ರೆ ಅದೇ ಕೆಲವೊಮ್ಮೆ ಏನಾಗ್ತದೆ, ನಾನು ಇಷ್ಟೆಲ್ಲ ಮಾಡಿದ್ದೇನೆ ಅಂತೇಳಿ ನಂಗೆ ಆಗ್ತದೆ ಅಷ್ಟೇ.
ಹ್ಮ್ ಅದು ನಿಮ್ಗೆ ಇಷ್ಟ ಇಲ್ಲ, ನೋಡುವವರಿಗೆ ಅದು ದೊಡ್ಡ ಮಟ್ಟಿನ ಸಾಧನೆ.
ದೊಡ್ಡ ಹೌದೌದೌದು.
ಎಲ್ಲ ಹೇಳುವಂಥದ್ದು ಚಿತ್ರಕಲಾ ಟೀಚರ್ ನಮ್ಗೆ ತುಂಬಾ ಬಂದಿದೆ, ಚಿತ್ರಕಲಾ ಟೀಚರ್ಗೊಂದು ಇಂಟರ್ವ್ಯೂ ಮಾಡಿ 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 ಅಂತ ನಿಮ್ಮ ವಿದ್ಯಾರ್ಥಿಗಳೇ ಹೇಳಿದ್ದಾರೆ ಸಾಕಷ್ಟು. ಆ, ಈಗ ನೀವು ವಾಪಸ್ ನಿಮ್ಮ ಊರಿನ ಕಡೆಗೆ ಹೋಗುದಾದ್ರೆ ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಹೇಳಿ ಅಂತ. ನಿಮ್ಮ ಊರು ಅಂದ್ರೆ ನಿಮ್ಮ ಅಮ್ಮನ ಊರು ಎಲ್ಲಿ ಏನು ಅಂತ.
ನಾವು mangalore ಲ್ಲಿ ಇದ್ದದ್ದು.
ಹ.
ನನ್ನ ಅಮ್ಮ ಸಹ ಬೊಕ್ಕಪಟ್ಟಣ ಶಾಲೆ ಟೀಚರ್ ಆಗಿದ್ರು, ಅಲ್ಲಿ ನಾನು ಸಹ ಸ್ಟೂಡೆಂಟ್ ಎಲ್ಲ ಆಗಿದ್ದೆ.
ಹ್ಮ್ ಹ್ಮ್ ಓ, ಅಮ್ಮನ ಶಿಕ್ಷಕನ ಅದ್ರಲ್ಲೇ ನೀವು ಸ್ಟೂಡೆಂಟ್ ಆಗಿದ್ರಿ?
ಅಲ್ಲಿ ಸ್ಟೂಡೆಂಟ್ ಆಗಿದ್ದೆ.
ಹ್ಮ್
ನಮ್ಮ ಜನಾರ್ದನ್ ಪೂಜಾರಿ ಕಲ್ತ ಶಾಲೆ ಅದು, ಮೊದಲು ಹಣಕಾಸಿನ ಮಂತ್ರಿ ಆಗಿದ್ರು ನಮ್ಮ, ಅದೆಲ್ಲ ಅವರ ಕಲ್ತ ಶಾಲೆ.
ಹ್ಮ್ ಹಾ ಗೊತ್ತು. ಹ್ಮ್
ಮತ್ತೆ ಅವರ ಮಕ್ಕಳೆಲ್ಲ ನಮ್ಮ ಅಮ್ಮನ ಸ್ಟೂಡೆಂಟ್ಗಳೇ, ಪೂ ಜನಾರ್ದನ್ ಪೂಜಾರಿಯ ಮಕ್ಕಳೆಲ್ಲ.
ಹ್ಮ್ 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 ಹ್ಮ್
ಹಾಗೆ ನನ್ನ ಸಹ ತುಂಬ ಆತ್ಮೀಯರು ಅವರೆಲ್ಲರೂ.
ಹ್ಮ್
ಹಾಗೆ ಅಲ್ಲಿ mangalore ಇನಲ್ಲಿ ನಮ್ಮ ತುಂಬ ವರ್ಷ ಬೊಕ್ಕಪಟ್ಟಣ ಶಾಲೆಯಲ್ಲಿ ಕೆಲಸ ಮಾಡಿದ್ರು. ಅನಂತರ ಅವರು ಸ್ವನಿರ್ಭರ್ತಿ ತಗೊಂಡ್ರು, ಅಂದ್ರೆ ಮನೆಯಲ್ಲಿ ಸಹ ಯಾರಿಲ್ಲ ಅಂತ ನನ್ನ ಮದುವೆ ಆದ ಕೂಡಲೇ ಅವರು ತೆಗ್ ತೆಗೊಂಡ್ರು.
ಹ್ಮ್ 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 ಹ್ಮ್
ಆನಂತರ ಅಮ್ಮನ ಇದಾದ್ಮೇಲೆ ನಾನು ಶಿಕ್ಷಕ ವೃತ್ತಿಗೆ ನಾನು ನನಗೆ ಅಂದ್ರೆ ಕೆಲಸ ಸಿಕ್ಕಿದೆ ನನಗೆ ಲೇಟು ತುಂಬ. ನಾನು ಸಿಟಿಯಲ್ಲಿದ್ದ ಕಾರಣ ನನಗೆ ಕೆಲಸ ಸಿಕ್ಕಿದೆ ಲೇಟ್ ತುಂಬ, ಮೂವತ್ತ ಐದು ವರ್ಷ ಆದಾಗಲೇ ನನಗೆ ಕೆಲಸ ಸಿಕ್ಕಿದ್ದು.
ಹ್ಮ್ ಹ್ಮ್ ಓಕೆ ಹ್ಮ್
ಅಂದರೆ ತುಂಬ ಲೇಟಾಗಿ ಸಿಕ್ಕಿದ ಕಾರಣ ನನಗೆ ಸರ್ವೀಸಸ್ ತುಂಬ ಕಡಿಮೆ.
ಹ್ಮ್ ಹ್ಮ್
ಅನಂತರ mangalore ಅಮ್ಮ ಸ್ವಲ್ಪ ಇದು ಆರು ವರ್ಷ ಆಯಿತು ಇತ್ತೀಚೆಗೆ ತೀರಿ ಹೋದ್ರು. ಅವರಿಗೆ ಅಂದರೆ ಏಜ್ ಸಹ ತೊಂಬತ್ತೆರಡು ಆಗಿತ್ತು, ಇತ್ತೀಚೆಗೆ ತೀರಿ ಹೋದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆನಂತರ ನಾನು ಕಾಸರಗೋಡಿಂದಲೇ ಅಪ್ ಆ್ಯಂಡ್ ಡೌನ್ ಬರ್ತಿದ್ದೆ ನಾನು ಡೈಲಿ. ಆನಂತರ ಸ್ವಲ್ಪ ನನಗೆ ತುಂಬ ಕಷ್ಟ ಆಗ್ತದೆ ಅಂತೇಳಿ ಇಲ್ಲಿ ರೂಮ್ ಮಾಡಿಕೊಂಡಿದ್ದೆ, ಒಂದು ಆರು ವರ್ಷ ರೂಮ್ ಮಾಡಿಕೊಂಡಿದ್ದೆ.
ಹ್ಮ್
ಆನಂತರ ಕೊರೋನಾ ನಂತರ ಅದು ಬರಲಿಕ್ಕೆ ಆಗಲಿಲ್ಲ. ನಾನು ಬರ್ತಾ ಇದ್ದೆ ಗಾಡಿ ಮಾಡಿಕೊಂಡೇ, ವಿದ್ಯಾಗಮ ಅಂತ ಹೇಳಿತ್ತು, ಅಲ್ಲಿಂದ ಗಾಡಿ ಮಾಡಿಕೊಂಡೇ ಬಂದಿಲ್ಲಿ ಮನೆ ಮನೆಗೆ ಹೋಗಿ ಕಲಿಸ್ತಾ ಇದ್ದೆ.
ಹ್ಮ್ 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 ಹ್ಮ್.
ಮಕ್ಕಳಿಗೆ. ಅಂದ್ರೆ ಒಂದೊಂದು ಮನೆಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಮಕ್ಕಳನ್ನು ಕರೆಸಿ, ಅಂದಲ್ಲಿ ನಾನು ಒಬ್ಬಳಿದ್ದ ಕಾರಣ ಮಕ್ಕಳನ್ನು ಕರೆಸಿ ಮನೆ ಗಾಡಿ ಮಾಡಿಕೊಂಡು ಬಂದೆ ಕಲಿಸ್ತಾ ಇದ್ದೆ.
ಅದು ನಿಮ್ಮ ಸ್ವ ಆಸಕ್ತಿಯಿಂದನಾ?
ಆ ಸ್ವ ಆಸಕ್ತಿಯಿಂದ ನನ್ನದೇ ಖರ್ಚಿನಿಂದ ಮಾಡ್ತಾ ಇದ್ದೆ.
ಹಾ. ಹ್ಮ್ ಹ್ಮ್.
ಅಂದ್ರೆ ಕೊರೋನಾ ಬಂದು ತುಂಬಾ ಕಷ್ಟ ಆಯ್ತು ಆಗ.
ಹೌದು.
ಅಂದ್ರೆ ವಿದ್ಯಾಗಮ ಸಹ ಸ್ಟಾರ್ಟ್ ಆಯ್ತು ಇಲ್ಲಿ ಮನೆ ಮನೆಗೆ ಹೋಗ್ಬೇಕು ಅಂತೇಳಿ.
ಹ್ಮ್ ಹ್ಮ್.
ಆನಂತರ ಆನಂತರ ವಿದ್ಯಾಗಮ ಆದ ಮೇಲೆ ಮತ್ತೆ ಇಲ್ಲಿ ರೂಮ್ ಮಾಡಿ, ಮತ್ತೆ ಕೊರೋನಾ ಆದ್ಮೇಲೆ ರೂಮ್ ಎಲ್ಲ ಬಿಟ್ಟೆ.
ಹ್ಮ್.
ರೂಮ್ ಬಿಟ್ಟ ನನ್ ರೂಮ್ ಬಿಟ್ಟ ನಂತರ ಪುನಃ ಅಪ್ ಆ್ಯಂಡ್ ಡೌನ್ ಮಾಡ್ತೇನೆ. ನಾನು ಅತ್ತೆಗೆ ಹುಷಾರಿಲ್ಲದೆ ಆಯ್ತು.
ಹ್ಮ್.
ಅತ್ತೆಗೆ ಹುಷಾರಿಲ್ಲದಾದಾಗ ಅವರಿಗೆ ಹುಷಾರಿಲ್ಲ ಆಯ್ತು. ಇತ್ತೀಚೆಗೆ ಗಂಡನಿಗೆ ಹುಷಾರಿಲ್ಲದಾಗೆ ಆಯ್ತು. ಅವರಿಗೆ ಸ್ವಲ್ಪ ಲಿವರ್ ಪ್ರಾಬ್ಲಮ್ ಬಂತು. ಅತ್ತೆ ಸಹ ಮಲಗಿದ್ರಲ್ಲಿದ್ದರು. ನಂತರ ಗಂಡನ ಹಾಸ್ಪಿಟಲ್ ಇರುವಾಗ ನಾನು ನನ್ನ ಅದ್ದಿನ ಮನೆಗೆ ಅತ್ತೆಯನ್ನು ಕಳಿಸ್ತಿದ್ದೆ. ಗಂಡ ಮೊದಲು ತೀರಿ ಹೋದರು, ಈಗ ಎರಡೂವರೆ ವರ್ಷ ಆಯಿತು. ಅನಂತರ ಅತ್ತೆ ಸಹ, ಆಮೇಲೆ ಅತ್ತೆಗೆ ಸ್ವಲ್ಪ ಹುಷಾರಿದ್ದಾಗ ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಿ ಅವರ ಇದೆಲ್ಲ ಆರೋಗ್ಯ ಎಲ್ಲ ಬಗ್ಗೆ ಎಲ್ಲ ಅವರ ಸೇವೆ ಮಾಡ್ತಾ ಇದ್ದೆ. ಆಗ ನನಗೆ ತುಂಬ ಕಷ್ಟ ಆಗ್ತಿತ್ತು. ಅಂದರೆ ನಾಲ್ಕು ಗಂಟೆಗೆ ಎದ್ದು ಅವರ ಎಲ್ಲ ಸೇ ಇದಾಗಿ ಕಾ ಸೇವೆ ಎಲ್ಲ ಆಗಿ ಮತ್ತೆ ಮೂರು ಬಸ್ ಇಟ್ಕೊಂಡು ಬರ್ತಿದ್ದೆ. ಅನಂತರ ಅತ್ತೆ ಸಹ ಹಾಗೆ ಈಗ ತೀರಿ ಹೋಗಿ ನಾಲ್ಕು ಡಿಸೆಂಬರ್ಗೆ ಎರಡು ವರ್ಷ ಆಗ್ತದೆ ಅವರು ಸಹ ತೀರಿ ಹೋಗಿ. ಅವರು ತೀರಿ ಹೋದ ಮೇಲೆ ನಾನು ಗಂಡ ಸಹ ಇಲ್ಲ. ಆಮೇಲೆ ಮಗ ಮತ್ತೆ ಸೊಸೆ ಎಲ್ಲ ಗಲ್ಫಲ್ಲಿದ್ದರು. ಅವರು ಗಲ್ಫಿಗೆ ಹೋದ ಮೇಲೆ ನನಗೆ ತುಂಬ ಕಷ್ಟ ಆಯ್ತು. ಈಗ ಅಲ್ಲಿ ಹೈವೇ ಆಗ್ತಾ ಉಂಟು, ತುಂಬ ರೋಡು ಬರ್ಲಿಕ್ಕೆ ಹೋಗ್ಲಿಕ್ಕೆ ತುಂಬ ಅಸಾಧ್ಯವಾಯಿತು. ಆದ ಕಾರಣ ನಾನೇನು ಮಾಡಿದೆ, ಪುನಃ ಇಲ್ಲಿ ರೂಮ್ ಮಾಡಿ ಈಗ ಒಂದು ವರ್ಷ ಆಯ್ತು.
ಹ್ಮ್. ಇಷ್ಟ ಹ್ಮ್.
ಈಗ ಒಂದು ವರ್ಷ ಆಯ್ತು ಈಗ ರೂಮ್ ಮಾಡಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್. ಅದೇ ಇಷ್ಟೆಲ್ಲ ನೋವೆಲ್ಲ ಇದೆ ನಿಮ್ಮ ಹತ್ರ, ಬಟ್ ನಿಮ್ಮ ಮುಖ ನೋಡುವಾಗ ಇಲ್ಲ ಯಾವುದೇ ನೋವಿಲ್ಲ ಅನ್ನೋ ರೀತಿಯಲ್ಲಿ ಇರ್ತೀರಿ ನೀವು. ಅದು ಹೇಗ್ ಸಾಧ್ಯ ಅಂತ ನಿಮ್ಮನ್ನು ನೋಡಿದ್ರೆ ಯಾರು ಕೂಡ ಹೇಳಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ ಇತ್ತು, ಇನ್ನು ಇಷ್ಟೊಂದು ಘಟನೆ ನಡೆದಿದೆ ಅನ್ನುವಂಥದ್ದು ಯಾರಿಗ್ ಗೊತ್ತಾಗಲ್ಲ. ಬಟ್ ಅದು ಆ ಮುಖದಲ್ಲಿ ಒಂದು ನಗು ಯಾವಾಗ್ಲೂ ಹಾಗೆ ಇರುತ್ತೆ.
ಅದಂದ್ರೆ ನಂಗೇನಂದ್ರೆ ನಾನು ಎಷ್ಟು ಟೆನ್ಷನ್ ತಗೊಳ್ಳೋದಿಲ್ಲ. ತೆಕೊಂಡ್ರೆ ಯಾಕೆ ಹೇಳಿದ್ರೆ ನಾವೇ ತುಂಬ ಸಫರ್ ಆಗ್ತೇವೆ. ಮತ್ತೆ ನಾನು ಹೇಳಿದ್ದೇನಲ್ಲ ಆಗ್ಲೇ, ದೇವರದೊಂದು ನನಗೆ ಒಂದು ಗಿಫ್ಟ್ ಅಂತ ಹೇಳೋದು, ಗಾಡ್ ಗಿಫ್ಟ್ ನನಗೆ. ಅಂದ್ರೆ ಮನ ಎಲ್ಲ ನೆಗಡಿಕೊಂಡಂದ್ರೆ ಎಷ್ಟು ಸಮಸ್ಯೆ ಇದ್ರೆ ಅದನ್ನು ತೋರಿಸಿಕೊಳ್ಳುವ ಇದಿಲ್ಲ, ದೇವರದೊಂದೇ ಗಿಫ್ಟ್ ಅದು ನನಗೆ, ಬೇರೆ ಏನಲ್ಲ.
ಹೌದು. ಅದೇ ಅದೇ ವಿದ್ಯಾರ್ಥಿಗಳ ಒಂದು ನಗುವಲ್ಲಿ ನಿಮ್ಮ ನೋವನ್ನ ಮರಿತಾ ಇದ್ದೀರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದೌದು, ಅಂದ್ರೆ ಊರಿನವರದೊಂದು ಪ್ರೀತಿಯಿಂದ ಎಲ್ಲ ನೋವುಗಳೆಲ್ಲ.
ಹೌದು.
ಮತ್ತೆ ನಾವು ಶಾಲೆಗೆ ಬಂದ ಮೇಲೆ ಎಲ್ಲ ನೋವುಗಳು ನಮಗೆ ಸಾಧಾರಣ ಮರೀತದೆ. ಆ ಮಕ್ಕಳ ಜೊತೆ ಬೆ ಬೆಳಿಗ್ಗಿಂದ ಸಂಜೆ ಇರುವಾಗ ನಮ್ಮ ತಲೆಗೆ ಏನೂ ಹೋಗುದಿಲ್ಲ, ನಮ್ಮ ಸಂಸಾರದ ಬಗ್ಗೆ ಆಗ್ಲಿ ನಮ್ಮ ಸಮಸ್ಯೆ ಯಾವುದೂ ತಲೆಗೆ ಹೋಗುದಿಲ್ಲ.
ಈ ಶಿಕ್ಷಕ ವೃತ್ತಿ ಅನ್ನುವಂಥದ್ದು ಎಷ್ಟೊಂದು ಇಂಪಾರ್ಟೆಂಟ್ ಅಂತ, ಅದರ ಮೌಲ್ಯ ಏನು ಅಂತ.
ಮೌಲ್ಯ ಹೇಳಿದ್ರೆ ನಾವು ಪ್ರತಿಯೊಂದು ಶಿಕ್ಷಕ ಮಕ್ಕಳನ್ನು, ಶಿಕ್ಷಕರು ಮಕ್ಕಳನ್ನು ಎಷ್ಟು ಅಂದ್ರೆ ಅವರು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು, ಅವರೊಂದು ಒಂದು ಸಮಾಜದಲ್ಲಿ ಯಾವುದೇ ಕೆಟ್ಟ ಕಾರ್ಯಗಳಿಗೆ ಹೋಗ್ಲಿಕ್ಕೆ ಬಾರ್ದು, ಅಂದ್ರೆ ಒಂದು ಒಳ್ಳೆಯ ಜನ ಆಗಿರ್ಬೇಕು, ಸಮಾಜದಲ್ಲಿ ಎಲ್ಲರಿಗೆ ಬೇಕಾದ ಹಾಗೆ ಆಗ್ಬೇಕಂದ್ರೆ ತುಂಬಾ ನಾವು ಪ್ರಯತ್ನ ಮಾಡ್ತೇವೆ.
ಒಬ್ಬ ವಿದ್ಯಾರ್ಥಿ ಗುರಿಯನ್ನ ತಲುಪಬೇಕಾದ್ರೆ ಶಿಕ್ಷಕರು ಬೇಕು ಅನ್ನೋ ಮಾತನ್ನ ಒಪ್ಪಿಕೊಳ್ತೀರಾ ನೀವು?
ಶಿಕ್ಷಕರು ಬೇಕಾಗ್ತದೆ. ಯಾಕೆ ಹೇಳಿದ್ರೆ ಎಲ್ಲರೂ ಕೆಲವು ಹೇಳಿದನ್ನು ಕೇಳುದು, ಕೆಲವು ಮಕ್ಕಳಿಗೆಲ್ಲ ಸ್ವಲ್ಪ ಆಟ ಜಾಸ್ತಿ ಇರ್ತದೆ, ಅದೇ ಶಿಕ್ಷಕರು ಬೇಕೇ ಬೇಕಾಗ್ತದೆ.
ಹ್ಮ್.
ಸಮಾಜದ ಶಿಕ್ಷಕರಿದ್ರೆ ಮಾತ್ರ ಮಕ್ಕಳೊಂದು ಉತ್ತಮ ನಡೆಗೆ ದಾರಿ ಹಿಡಿತಾರೆ ಅಂತೇಳಿ ನನ್ನ ಅಭಿಪ್ರಾಯ.
ಹೌದು, ಖಂಡಿತ ಅದು ನಿಜ ಕೂಡ ಹೌದು. ಎಸ್ ಟೀಚರ್, ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಗೆ ಹೇಗೆ ಅನಿಸ್ತು ಅಂತ, ಎಷ್ಟು ಖುಷಿ ಆಯ್ತು?
ನನಗೆ ತುಂಬ ಖುಷಿ ಆಗ್ತದೆ. ಇದು ನಿಮ್ಮ ಕಾರ್ಯಕ್ರಮದಲ್ಲಿ ನಾನು ಎರಡನೇ ಸಲ
ಹೌದು ಹೌದು, ಎರಡನೇ ಸಲ ಲೈವ್.
ಲೈವಿಗೆ ಕೊಡ್ತಾ ಇದ್ದೇನೆ.
ಹಾ ಹೌದು.
ಅದು ತುಂಬ ಖುಷಿ ಆಯಿತು ನನಗೆ. ಅಂತೂ ನಿಮ್ಮನ್ನು ನಾನು ಈಗ ನಾಳ್ದು ನಿವೃತ್ತಿ ಆದರೂ ಸಹ ನಿಮ್ಮನ್ನು ಗ್ಯಾರಂಟಿ ನಾನು ಮರೀಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ನಿಮ್ಮ ಕಾರ್ಯಕ್ರಮದಿಂದ ನಮ್ಮ ಶಾಲೆ ಹೆಸರು ಮತ್ತು ನನ್ನ ಹೆಸರು ಎಲ್ಲೆಡೆ ಹೋಗಿದೆ ನಿಮ್ಮ ಲೈವಿನಿಂದ.
ಓಕೆ, ನಮ್ಗೆ ಕೂಡ ತುಂಬಾ ಖುಷಿ ಆಯ್ತು. ಅಂದ್ರೆ ವೀಕ್ಷಕರ ಒತ್ತಾಯದ ಮೇರೆಗೆ, ಅಂದ್ರೆ ಅವರು ಕೂಡ ಹೇಳ್ತಾ ಇದ್ರು ಚಿತ್ರಕಲಾ ಟೀಚರ್ನ ಇಂಟರ್ವ್ಯೂ ಮಾಡಿ ಅಂತ. ಆ ದೃಷ್ಟಿಕೋನದಲ್ಲಿ ಮತ್ತು ನನ್ನ ಶಿಕ್ಷಕಿ ಅನ್ನುವ ಹೆಮ್ಮೆಯಿಂದ ನಾನು ಇಂಟರ್ವ್ಯೂ ಮಾಡ್ತಾ ಇದ್ದೇನೆ. Thank you, thank you so much. ನಿಮ್ಮ ಮುಂದಿನ ಜೀವನ ಅದ್ಭುತವಾಗಿರ್ಲಿ ಅಂತ ನಾವು ಆಶಿಸ್ತೇವೆ.
ನನಗೆ ಸಹ ತುಂಬ ಖುಷಿ,
Thank you.
ನನಗೂ ಸಹ ತುಂಬ ಖುಷಿ ಆಗ್ತದೆ.
Okay,
ನಾನಂದ್ರೆ ಕಂಟಿನ್ಯೂ ಮಾಡ್ಬೇಕಂತ ಹೇಳ್ತಾರೆ, ಅದು ನನಗೆ ಪುರ್ಸೊತ್ತಿಲ್ಲ. ಯಾಕೆ ಹೇಳಿದ್ರೆ ನನಗೆ ಒಂದು ಮೊಮ್ಮಗಳಿದ್ದಾಳೆ, ಅವಳನ್ನ ಅವಳೊಟ್ಟಿಗೆ ಸ್ವಲ್ಪ ನಂಗೆ ಇರ್ಬೇಕಂತ ಹೇಳಿ ಒಂದು ಆಸೆ,
ರಿಟೈರ್ಮೆಂಟ್ ಆದ್ಮೇಲೆ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಅನ್ನ ಕಳೀರಿ.
ಟೈಮ್ ಮಾಡ್ಬೇಕಂತ ಹೇಳಿ. ಇಲ್ಲಿ ಎಲ್ಲರೂ ಇರ್ತಾರೆ, ಇಲ್ಲೇ ಕೂತ್ಕೊಳ್ಳಿ ಟೀಚರ್ ಅಂತ. ಆದ್ರೆ ಮನಸ್ಸು ಇಲ್ಲೇ ಕೂತ್ಕೊಳ್ಳಿ, ನೀವು ಇಲ್ಲಿಯೇ ಮನೆ ಮಾಡ್ಬೇಕಂತ ಹೇಳಿದ್ರೆ, ಆದ್ರೆ ನಂಗೆ ನಮ್ಮ ಅಲ್ಲಿ ಫ್ಯಾಮಿಲಿ ಅನ್ಸ ಸ್ವಲ್ಪ ನೋಡ್ಬೇಕಾಗ್ತದೆ ಹಾಗೆ.
ಅದೇ ಯಾರಿಗೂ ಕೂಡ ಬಿಟ್ಟು ಕೊಡ್ಲಿಕ್ಕೆ ಮನಸ್ಸಿಲ್ಲ ಇಲ್ಲಿ ಅವರಿಗೆ. ಹೌದು ಹೌದು. Okay, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಚಿತ್ರಕಲಾ ಟೀಚರ್ ಅವರ ಶಿಕ್ಷಕ ವೃತ್ತಿ ಯಾವ ರೀತಿಯಿಂದ ಸ್ಟಾರ್ಟ್ ಆಯಿತು, ಹೇಗೆ ನಡೀತಾ ಇದೆ ಎಂಬುದನ್ನ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ abhimatha TV, ಇದು ಜನಮನದ ನಾಡಿಮಿಡಿತ.